ಫ್ಯೂಚರ್ ಇರೋದು ಏನಂದರೆ ಸರ್, ಅಗ್ರಿಕಲ್ಚರೇ. ಸಾಫ್ಟ್ವೇರು ಹಾರ್ಡ್ವೇರ್ ಎಲ್ಲ ಹೋಯ್ತು. ಇನ್ನು ಮುಂದಕ್ಕೆ ಮಕ್ಳಿಗೆ ಹೇಳ್ಕೊಡ್ತೀರಾ, ಅಗ್ರಿಕಲ್ಚರ್ ಹೇಳ್ಕೊಡ್ರಿ. ಯಾವನಾರು ಬಿಲ್ ಗೇಟ್ಸು 2000 ಹೆಕ್ಟೇರನ್ನು ತೊಗೊಂಡು ಮುಂದಕ್ಕೆ ಹಣ್ಣು ತರಕಾರಿ ಬೆಳಿಬೇಕು ಅಂತ ಪ್ಲಾನಿಂಗ್ ಈಗ ಆ ಮಟ್ಟಕ್ಕೆ ಹೋಗ್ತಾ ಇದೆ ಪ್ರಪಂಚ. ನಾವು ಅರ್ಧ ಎಕರೆಲಿ ಬೆಳೆಯೋಕ್ಕಾಗಲ್ವಾ?
ಹೌದು. ಹ್ಞೂ ಹ್ಞೂ
ಒಂದು ಎಕರೆ ತೊಗೊಳ್ರಿ ಸರ್, ಆರಾಮಾಗಿ ಒಂದು ಕುಟುಂಬ ಫ್ಯಾಮಿಲಿ ಜೀವನ ಮಾಡ್ಬೋದು. ಒಂದು ಎಕರೆಗೆ ಇನ್ನೂ ಕುಯ್ಲಾಗಿಲ್ಲ, ಈಗಲೇ 45,000 ಖರ್ಚಾಗಿದೆ ಅವ್ರಿಗೆ. ಒಂದು ಎಕರೆ 5 ಗುಂಟೆ ಇದೆ. ಇನ್ನು ಕಟಿಂಗ್ ಗಿಟಿಂಗ್ ಎಲ್ಲ ಅಂತೇಳಿ ಒಂದು 10,000 ಮೇಲೆ ಕೈ ಬಿಡುತ್ತೆ. ಸೊ ನನಗೆ ಈಗ 8 ಆಗಿದೆ. ಇನ್ನು ಕುಯ್ಲಿಗೆಲ್ಲ ಅಂತೇಳಿ ಒಂದು 4,000 5,000 ಖರ್ಚಾಗ್ಬೋದು. 17 ಕ್ವಿಂಟಲ್ ನಾನು ಭತ್ತ ಮಾರಕ್ಕೆ ಹೋದ್ರೆ 4,000 ರೂಪಾಯಿ ಕೇಳ್ತಾರೆ. ಅಕ್ಕಿ ನಾನು ಹೊಸತಿ ಗನ್ಸಾಲೆ ಮಾಡಿಕೊಟ್ಟೆ, 350 ರೂಪಾಯಿ ಕೆಜಿ ಮಾರಿದೆ ನಾನು. ಮಂತ್ಲಿ ನೀವು ಒಂದು 20 ಕೆಜಿ ಅಕ್ಕಿ ತೊಗೊಂಡ್ರೆ ನೀವು ಅದೇನೊಂದು ಒಳ್ಳೆ ರೈಸ್ ತೊಗೋತೀನಿ ಅಂತೇಳಿ 1700 1800 ರೂಪಾಯಿ 20 ಕೆಜಿ ಬ್ಯಾಗ್ ಇದೆ.
ಹ್ಞೂ ಹ್ಞೂ
ನಿಮ್ಗೆ ಅದು 3 ತಿಂಗಳು ತಗೊಳತ್ತಿಗೆ ಇಲ್ಲಿ ಬಂದೇ ಹೋಯ್ತು.
ನಾನು ದಿನ ತಿಂತೀನಲ್ಲ, ಮೂರೊತ್ತು ತಿಂತೀವಲ್ಲ, ಹಾಗಾಗಿ ಇದನ್ನು ತಿಂದರೆ ನಮ್ಗೆ ಚೇಂಜಸ್ ಆಗೋದು ಬೇಗ ಆರೋಗ್ಯದಲ್ಲಿ.
3 ಹೊತ್ತು ತಿಂತೀವಲ್ಲ, 100% ಹೆಲ್ತ್ ಕ್ಲಿಯರ್ ಆಗಬೇಕು ಅಂದರೆ ನೀವು ಇದನ್ನೇ ಬೆಳಿಬೇಕು.
ಹೌದು.
ಭತ್ತ, ರಾಗಿ, ಫುಡ್ ಪ್ರಾಡಕ್ಟ್ಸ್. ಈಗ ನಾನೀಗ ಬೇಸಿಗೆ ರಾಗಿ ಹಾಕ್ತೀನಿ, ಈ 2 ಗದ್ದೆ ಮಾತ್ರ ಹಾಕ್ತೀನಿ.
ಹ್ಞೂ ಹ್ಞೂ
ನಾವು ಹೆಚ್ಚಿಗೆ
ಆರಾಮಾಗಿ ಧೈರ್ಯ ಹಿಂಗೆ ಎತ್ಕೊಂಡು ಹಿಂಗೆ ನೋಡೋದಕ್ಕೂ ಈ ಕೆಮಿಕಲ್ ಹಾಕಿರೋ ಭೂಮಿಗೆ ಹೋಗೋದೇ ಇಲ್ಲ ಸರ್ ನಾನು, ಭಯ ಒಂಥರ.
ಇಲ್ಲ. ನಮ್ಮಲ್ಲಿ ನಾಟಿ ಮಾಡೋರು ಈ ಸತಿ ಹೇಳ್ತಾಯಿದ್ರು ಹೆಣ್ಣಾಳುಗಳು, ನಾವು ತುಂಬ ಗದ್ದೆ ಮಾಡಿದ್ವಿ, ಸಾಯಂಕಾಲ ಕಾಲು ತೊಳೆದಂಗೂ ಕಡ್ತಾ ಬರುತ್ತೆ ಅಂತಿದ್ರು.
ಹ್ಞೂ ಹ್ಞೂ
ನಮ್ಮಲ್ಲ ಅದು ಏನೂ ಆಗಲೇ ಇಲ್ಲ, ಎಲ್ಲ ಖುಷಿಯಾಗಿ ಏನು ಪರಿಮಳ ಇದೆ
ಓಕೆ
ಮಾತ್ರ ಹೊಡೆಯೋಣ, ಏನಣ್ಣ ಹಿಂಗೆ ಗಮ್ಮಂತೈತಿ, ಏನು ಹಾಕಿದ್ಯಣ್ಣ ಭೂಮಿಗೆ ಅಂತ ಕೇಳ್ತಾನೆ.
ಮಣ್ಣು.
ಸರ್ ನಮಸ್ತೆ.
ನಮಸ್ತೆ ಸರ್.
ಹಾಂ ಸರ್, ಇಷ್ಟೊತ್ತು ನಿಮ್ಮ ಹಸು ಫಾರ್ಮ್ನ ನೋಡಿದ್ವಿ. HF ಹಸುವಿಂದ ಮಲೆನಾಡು ಗಿಡ್ಡಕ್ಕೆ ಬಂದಿದ್ದೀರಾ,
ಹೌದು, ಇಲ್ಲ ಮಧ್ಯ HF ಹೋಗಿ ಪುನಃ ವಾಪಸ್ ಬಂದೆ.
ವಾಪಸ್ ಬಂದಿದ್ದೀರಾ.
ಹೌದು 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 ಹೌದು, ಖಂಡಿತ
ನಾನು ಹಳೆ ರೂಟೇ ಚೆನ್ನಾಗಿತ್ತು ಅಂತ. ಅದಾದ ನಂತರ ಇಲ್ಲಿ ಯಾವುದೇ ಕೆಮಿಕಲ್ ಇಲ್ಲದೆ ಭತ್ತ ಬೆಳೀತಾ ಇದ್ದೀರಾ.
ಭತ್ತ ಬೆಳಿತಿದ್ವಿ. ರತ್ನ
ಎಷ್ಟು ಮುಖ್ಯ ಸರ್ ಭತ್ತ ಬೆಳೆಯೋದು ಕೆಮಿಕಲ್ ಇಲ್ಲದೆ?
ಸರ್, ನಾವು ಫಸ್ಟು ಭತ್ತ ತಳಿಗಳು ಹಳೆ ಬೀಜಗಳನ್ನ ಆಯ್ಕೆ ಮಾಡ್ಕೋಬೇಕು. ಏಕೆಂದರೆ ಕೆಮಿಕಲ್ ಇಲ್ಲದೆ ಬೆಳಿಬೇಕು ಅಂದರೆ ನೀವು ನಾಟಿ ಭತ್ತಕ್ಕೆ ಹೋಗಬೇಕು. ದಿನ ಫುಲ್ಲು ನಾವು ಊಟ ಮಾಡೋದು ಭತ್ತ ಮೇಜರ್. ರಾಗಿ ಶುರು ಮಾಡ್ತೀಯಾರೆ ಅಲ್ಲ, ರಾಗಿ ಈ ಬೆಲ್ಟಲ್ಲಿ ತಿಂತಾರೆ, ಮಂಡ್ಯ ಬೆಲ್ಟಲ್ಲಿ ರಾಗಿ ತಿಂತಾರೆ, ಬಟ್ ಮೇಜರ್ ಫುಡ್ಡು ಭತ್ತ. ಇದರಲ್ಲಿ ನಿಮಗೆ ಫೈಬರ್ ಕಂಟೆಂಟು ಅದೆಲ್ಲ ಸಿಗಬೇಕು. ಈಗ ಶುಗರ್ ಎಲ್ಲ ಇರ್ತಾರೆ ಕಾರಣ ನಾವು ಕೆಮಿಕಲ್ ಹಾಕಿ ಬೆಳೀತಾ ಇರೋದು. ಡಾಕ್ಟ್ರಿಗೆ ಸುರಿತಾ ಇರೋ ದುಡ್ಡು ಈಗ ನೋಡಿ, ಯಾರು 40 ಇಯರ್ಸು, ನನಗೂ ಶುಗರ್ ಇದೆ, ನನಗೂ 200ವರೆಗೆ ಶುಗರ್, 250ವರೆಗೆ ಹೋಗಿತ್ತು. ಈಗ ಏನೂ ಮೆಡಿಸಿನ್ ಇಲ್ಲ. ಈ ಫುಡ್ಡು ನಾನು ಚೇಂಜ್ ಆದಮೇಲಿಂದ ನನಗೆ ಶುಗರ್ 140 160 ಹಿಂಗಿದೆ, ಬಾರ್ಡ್ರಲ್ಲೇ ಇದೆ. ನಾವು ಕೆಲಸ ಮಾಡ್ತೀವಿ, ತಿಂತೀವಿ. ಶುಗರ್ ಇದ್ದರೆ ನಾನು ಹಿಂಗಿರ್ತಿರ್ಲಿಲ್ಲ, ಎಲ್ಲ ಹಿಂಗೆ ಒಣ್ಕೊಂಡು ಮಾತ್ರೆ ತೊಗೊಳಕ್ಕೆ ಶುರು ಮಾಡಿಬಿಟ್ರೆ ಸಣ್ಣ ಆಗಿಬಿಡ್ತಾರೆ ಶುಗರ್ಗೆ.
ಹೌದು
ನನ್ನ ಬಾಡಿ ನೋಡ್ರೆ ಗೊತ್ತಾಗುತ್ತೆ. ಇಲ್ಲಾಂದರೆ ನಾವು ಮಾತ್ರೆ ತೊಗೊಳ್ತಾ ಇದ್ದರೆ ಈ ಹೊಟ್ಟೆನೂ ಹಿಂಗೆ ಇರ್ತಿರ್ಲಿಲ್ಲ, ಒಂಥರ ವೀಕ್ ಆಗಿಬಿಡ್ತಾ ಇದೆ.
ಹೌದು.
ಬಟ್ ಮೇಜರು ನಿಮಗೆ ಭತ್ತ ಫುಲ್ ಟೈಮ್ ಇರೋದ್ರಿಂದ ಮೆನ್ಯೂರ್ ಇಲ್ಲದೆ ಬೆಳೆದ್ರೆ ನಿಮ್ಗೆ ಯಾವ ಕಾಯಿಲೆಗಳು 100% ಬರೋಲ್ಲ.
ಹ್ಞೂ ಹ್ಞೂ
ಜೊತೆಗೆ ಐಟಮ್ ಚೇಂಜ್ ಮಾಡಬೇಕಾಗಿರೋದು ಯಾವುದು, ನಮ್ಮದು ಹಾಲು ಮೊಸರು ಬೆಣ್ಣೆ ಅಂದವಾಗ ಫುಲ್ ಟೈಮ್ ತಿನ್ನೋದೇ ಭತ್ತ. ಹಾಲು ಕುಡಿದಿದ್ರೆ ಬದುಕ್ಬಿಡ್ಬೋದು ನೀವು, ಅನ್ನ ತಿಂದೇ ಬದುಕೋಕ್ಕಾಗಲ್ಲ.
ಹ್ಞೂ
ಅದಕ್ಕೆ ವಿಷಮುಕ್ತವಾಗಿ ಮೆನ್ಯೂರ್ ಇಲ್ಲದೆ DAP potash ಏನು ಹಾಕಿದೆ, ನಾನು ಇದಕ್ಕೆ ಸಗಣಿ ಗೊಬ್ಬರ ಹಾಕಿದ್ದೀನಿ.
ಹ್ಞೂ ಹ್ಞೂ
ಒಂದೊಂದು ಗದ್ದೆಗೆ 6-6 ಬುಟ್ಟಿ ಸಗಣಿ ಹಾಕಿದ್ವಿ. 6 ಗದ್ದೆ ಇದೆ, ಸಗಣಿನ ಡೈರೆಕ್ಟ್ ಹೊತ್ತು ಹಾಕಿದ್ವಿ.
ಹಾಂ ಹಾಂ ಹಾಂ
ಮತ್ತು ಅಲ್ಲಿ ಗಂಜಲ ಟ್ಯಾಂಕ್ ತೋರಿಸಿದ್ವಿ, ಆ ಟ್ಯಾಂಕಿಂದ ಮೋಟ್ರ್ ಇಟ್ಬಿಟ್ಟು ಗಂಜಲ ಹೊಡೆದಿದ್ವಿ. ಇದೇನು ಈ ವರ್ಷ ಮಾಡಿರೋದಲ್ಲ, 5 ವರ್ಷದಿಂದ ಮಾಡ್ತಾಯಿದ್ದೀವಿ.
ಹ್ಞೂ
ಒಂದೇ ಸತಿ ಇಷ್ಟು ಬರೋಲ್ಲ. ಹೋದ ಸತಿ ಒಂದು ಭತ್ತ ಬೆಳೆದೆ, ರಾಯಚೂರು ಸೋನಮ್ ಅಂತ 17 ಕ್ವಿಂಟಲ್ ಬೆಳೆದೆ. ಹದಿನೈದು ದಿವಸ ಗನ್ಸಾಲೆ ಅಂತ ಬೆಳೆದಿದ್ದೆ, ಅದು ಒಂದು 6 ಕ್ವಿಂಟಲ್ ಬೆಳೆದೆ ಫಸ್ಟು. ಯಾಕಂದರೆ ಹೆಚ್ಚಿಗೆ ಸಸಿ ಸಿಕ್ಕಿರಲಿಲ್ಲ, ಎರಡೇ ಗದ್ದೆಲಿ 6 ಕ್ವಿಂಟಲ್ ಬಂತು. ಈ ಸತಿ ನನಗೊಂದು ಎಕ್ಸ್ಪೆಕ್ಟೇಷನ್ ಒಂದು 18 ಕ್ವಿಂಟಾಲು ಅರ್ಧ ಎಕರೆಯಲ್ಲಿ.
ಹ್ಞೂ ಹ್ಞೂ
ಇದು ಖರ್ಚಾಗಿರೋದು ನನಗೆ ಮ್ಯಾಕ್ಸಿಮಮ್ ಅಂದರೆ ಇವತ್ತವರೆಗೆ 8,000 ಖರ್ಚಾಗಿದೆ ಅಷ್ಟೇ.
ಅಷ್ಟೇನಾ?
ಓಕೆ.
ಇದೇನು ನಾವು ನಮ್ಮಲ್ಲಿ ಅಂಚು ಅಂತೀವಿ, ಇಲ್ಲಿ ತೆವರಿ ಅಂತಾರೆ ಈ ಕಡೆ.
ಹ್ಞೂ ಹ್ಞೂ
ತೆವರಿ ಕಡಿಯೋದು 2 2 4 ಕಾಳಾಯಿತು. ಟ್ರ್ಯಾಕ್ಟರ್ ಹೊಡೆಯೋದು 2000 ರೂಪಾಯಿ ಆಯಿತು. ನಾಟಿಗೆ 2000 ರೂಪಾಯಿ, 1500 ಅಂದ್ಕೊಳ್ಳಿ, ಅದಕ್ಕಿಂತ ಜಾಸ್ತಿ ಕೊಟ್ಟಿಲ್ಲ. 1000 ಬಿತ್ತನೆ ಬೀಜ ಇದು ಎಕ್ಸ್ಚೇಂಜ್ ಪಗಾರ್ಸೆಟ್, ಅದು ಎಷ್ಟು 80 ರೂಪಾಯಿ kg ಸಿಕ್ಕಿದ್ದು ಲೆಕ್ಕದಲ್ಲಿ.
ಬಿತ್ತನೆ ಬೀಜಕ್ಕೆ ಎಕ್ಸ್ಚೇಂಜ್. ಹಾಂ. ಓಕೆ.
ಅವ್ರಿಗೆ ಬೇರೆ ಏನಾರು ಐಟಮ್ ಕೊಟ್ವಿ, ಆ ಥರ ಎಕ್ಸ್ಚೇಂಜ್ ಮಾಡ್ಕೊಂಡಂಗೆ ಮಾಡಿದ್ದು.
ಹಾಂ ಹಾಂ.
ಇದೆಲ್ಲ ಆಲ್ಮೋಸ್ಟ್ ಎಲ್ಲ ನನ್ನ ಈಗ ಕೆಲಸದವ್ರಿಗೆ 2 ಗಾಡಿ ಗೊಬ್ಬರ ಕೊಟ್ಟೆ. ಅವರು ಅಂಚು ಕಡಿಯೋದು ಅಂತೆಲ್ಲ ಅದು ಲೆಕ್ಕ ಹಾಕಿದೆ ನಾನು ದುಡ್ಡಿಗೆ.
ಹ್ಞೂ ಹ್ಞೂ.
ಬಟ್ ಅಂಚು ಕಡ್ದಲ್ಲಿ ಅವ್ರಿಗೆ 2 ಗಾಡಿ ಗೊಬ್ಬರ ತೊಗೊಂಡೋದ್ರು.
ಓಕೆ.
ಸೊ ಅಲ್ಲಿ ನನಗೆ ಉಳೀತು.
ಹ್ಞೂ ಹ್ಞೂ.
ಸೊ ಎಕ್ಸ್ಚೇಂಜ್ ಆಫರ್ ನನ್ನ ಹತ್ರ ಮಾತ್ರ ಆಗುತ್ತೆ, ನೀವೆಲ್ಲರೂ ದುಡ್ಡು ಕೊಟ್ಟೆ ಮಾಡಬೇಕಾಗತ್ತೆ.
ಹೌದು.
ಸೊ ಅಂಚು ಕಡಿಯೋದು ಇನ್ನು ನಾಟಿಗೆ ಒಂದು ಹೆಣ್ಣಾಳಿಗೆ ಅನಿವಾರ್ಯವಾಗಿ 1500 ರೂಪಾಯಿ ಕೊಟ್ಟೆ. ಅದು ಅವ್ರಿಗೇನು ಊಟ ತಿಂಡಿದೇನಿಲ್ಲ, ಎಲ್ಲ ಕಾಂಟ್ರಾಕ್ಟ್ ಅವರಿಗೆ ಕೊಟ್ಟಿರೋದು.
ಹ್ಞೂ ಹ್ಞೂ
ಮತ್ತು ಇನ್ನೇನಿಲ್ಲ, 2 ಸತಿ ಟ್ರ್ಯಾಕ್ಟರ್ ಓಡಿಸಿದ್ದೀನಿ. ನಮಗೆ ಎತ್ತೆಲ್ಲ ಈಗ ಸಿಗ್ತಾ ಇಲ್ಲ, ಎಲ್ಲ ಅದು ಇನ್ನೂ ಒಳ್ಳೇದೇ, ಬಟ್ ಎತ್ತುಗಳು ಕರೆಕ್ಟಾಗಿ ಟೈಮಿಗೆ ಸಿಗೋಲ್ಲ.
ಹ್ಞೂ ಹ್ಞೂ
ಹಾಗಾಗಿ ಸಣ್ಣ ಟ್ರ್ಯಾಕ್ಟ್ರಲ್ಲಿ 2 ಸಾಲು ಓಡಿಸಿದ್ದೀನಿ. ಫಸ್ಟ್ ಒಂದು ಸಾಲು ಓಡಿಸ್ದೆ, ನೀರು ಕಟ್ಟಿದೆ, ಗೊಬ್ಬರ ಎಲ್ಲ ಹಾಕಿಸ್ದೆ. ಆಮೇಲೆ ನಮ್ಮ ಹತ್ರನೇ ಇದ್ದು ವೇಸ್ಟು ಹುಲ್ಲು ಎಲ್ಲ ಉಳ್ದಿರೋದನ್ನ ಸುಟ್ಟು ಬೂದಿ ಮಾಡಿದ್ವಿ. ಒಂದೊಂದು ಗದ್ದೆಗೆ 3-3 ಬುಟ್ಟಿ ಬೂದಿ ಹಾಕಿದ್ವಿ. ಸೊ ಗೋಮೂತ್ರ ಅಲ್ಲಿಂದ ಹೊಡೆದಿದ್ವಿ. ಮತ್ತು ಡ್ರಮ್ಮಲ್ಲಿ ಒಂದು ರಾಮಚಂದ್ರಪುರ ಮಠದಲ್ಲಿ ಒಂದು ಮೆಡಿಸಿನ್ ಮಾಡೋಕ್ಕೆ ಹೇಳ್ಕೊಟ್ಟಿದ್ರು, ಪ್ರೋಬಯೋಟಿಕ್ ಅಂತ ಮಾಡಿದ್ರು ಅವರು. ನಾವು ಅದಕ್ಕೊಂದು 60 ವೆರೈಟಿಗಳನ್ನ ಹಾಕ್ತಾರೆ. ಅದೇನಾಗುತ್ತೆ, ಬಾಟ್ಲಲ್ಲಿ ಕ್ಯಾಪ್ ಹಾಕಿಟ್ರು ಗ್ಯಾಸ್ ಉತ್ಪತ್ತಿ ಆಗಲ್ಲ. ನಿಮಗೆ ಬೇರೆ ಯಾವುದೇ ಐಟಮ್ ಮಾಡಿದ್ರು ಗ್ಯಾಸ್ ಉತ್ಪತ್ತಿ ಆಗುತ್ತೆ. ಸೊ ಅದು ಇದರಲ್ಲಿ ಗ್ಯಾಸ್ ನೀವು 6 ವರ್ಷ ಇಟ್ಟರು ಗ್ಯಾಸ್ ಬರಲ್ಲ. ಸೊ ಅದನ್ನು ಒಂದು ಲೀಟ್ರಿಗೆ 20 ml ಹಾಕ್ಕೊಂಡು ಒಂದು ಸತಿ ಸ್ಪ್ರೇ ಕೊಟ್ಟಿದ್ದೀನಿ. ಮೊದಲು 3 ಸತಿ ಕೊಡು ಅಂದಿದ್ರು, ಒಂದು ಸತಿಗೆ ತಡೆಯೋಕ್ಕಾಗ್ತಾಯಿಲ್ಲ. ನಾನು ಎದೆ ಮಟ್ಟಕ್ಕೆ ಬಂದಿದೆ ಈಗ.
ಹ್ಞೂ ಹ್ಞೂ.
ಇದು ಆ್ಯಕ್ಚುಲಿ ಇಷ್ಟು ಹೈಟ್ ಬರೋಂಥ ಭತ್ತ ತಳಿ ಅಲ್ಲ ಇದು. ಇದು ಆ್ಯಕ್ಚುಲಿ 2.5ರಿಂದ 2.75 ಅಡಿ ಮೇಲೆ ಬರಬಾರ್ದು ಅಂದರು ಬೀಜ ಕೊಟ್ಟರು ನನಗೆ ಹಂಗಂದರು.
ಓಕೆ. ಹ್ಞೂ ಹ್ಞೂ.
ಆ್ಯಕ್ಚುಲಿ ನನಗೆ ಈಗ 4 ಅಡಿ ಹತ್ರ ಹತ್ರ ಬಂದುಬಿಟ್ಟಿದೆ.
ಹೌದು.
ಗೊಬ್ಬರ ಜಾಸ್ತಿ ಆಯಿತೋ ಅಥವಾ ನಮ್ಮ ಕೆಲಸ ಜಾಸ್ತಿ ಆಯಿತೋ ಏನೋ ಗೊತ್ತಿಲ್ಲ.
ಯಾವ ತಳಿ ಇದು?
ಇದು ರತ್ನಸೋಡಿ ಅಂತ, ಭತ್ತನೇ ಕೆಂಪು, ಅಕ್ಕಿನೂ ಕೆಂಪು ಭತ್ತನೂ ಕೆಂಪು.
ರತ್ನಚೂಡಿ. ಹ್ಞೂ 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 ಹ್ಞೂ
ಬಟ್ ಇದು ಶುಗರ್ ಫ್ರೀ. ನೀವು ಬೆಳ್ಕೋಬೇಕು.
ಹ್ಞೂ
ನೀವು ಈಗ ನೋಡ್ಬಿಟ್ಟು ಮಾರ್ತೀರಿ ಅಂದರೆ ಬೀಜ ಭತ್ತ ಮಾತ್ರ ಕೊಡಬಲ್ಲೆ ಹೊರತು ನಾನು ಎಲ್ಲರಿಗೂ ಬೆಳೆದು ಸಪ್ಲೈ ಕೊಡೋ ಶಕ್ತಿ ನನಗಿಲ್ಲ.
ಹ್ಞೂ ಹ್ಞೂ.
ನಾನು ತಿನ್ನಬೇಕು, ನನ್ನ ಫ್ರೆಂಡ್ ಸರ್ಕಲ್ ಅವ್ರಿಗೆ ಕೊಡ್ತೀನಿ, ಸಿಕ್ಕಾಪಟ್ಟೆ ಇಲ್ಲ.
ನಿಮ್ಮ ಮನೆಗೆ ಮಾತ್ರ. ಹ್ಞೂ ಹ್ಞೂ.
ಯಾಕಂದ್ರೆ ನಾವು ಬೆಳೀತಾರೋ ಉದ್ದೇಶ ನನ್ನ ಆರೋಗ್ಯ ಅಂತ.
ಓಕೆ.
ನಿಮಗೆ ಇದ್ರ ಬಗ್ಗೆ ಟ್ರೈನಿಂಗ್ ಕೊಡೋಣ ಬೇಕಾದರೆ, ಯಾರು ಬೇಕು ಅಂದರೆ ಇದ್ರ ಬಗ್ಗೆ ಹೇಳ್ಕೊಡೋಣ, ಹಸುಗಳು ಬೇಕಾದರೆ ಕೊಡೋಣ. ಆದರೆ ನೀವು ಭತ್ತ ಬೆಳೆದು ನನಗೆ ಕೊಡಿ ಅಂದರೆ ಅದಿಲ್ಲ.
ಆಗಲ್ಲ.
ನೀವು ಮಾಡಬೇಕು. ನೀವು ಸ್ವಂತ ಅರ್ಧ ಎಕರೆ ಬೇಕಾದ್ರೆ ಬನ್ನಿ, ಲೀಸಿಗೆ ಅರ್ಧ ಎಕರೆ ಕೊಡಿಸ್ತೀವಿ.
ಹ್ಞೂ ಹ್ಞೂ.
2 ವರ್ಷ 3 ವರ್ಷ ಬೆಳೀರಿ. ಇಲ್ಲ ನೀವು ಎಲ್ಲಿ ಬೆಳಿತೀರಿ ನಮ್ಮದೇನು ಎಕ್ಸ್ಪೆನ್ಸ್ ಹಾಕ್ರಿ, ಬಂದು ಹೇಳ್ಕೊಡ್ತೀನಿ. ಬಂದು ಹೋಗೋ ಖರ್ಚು ಕೊಡ್ರಿ ಸಾಕು, ಪೆಟ್ರೋಲ್ ಚಾರ್ಜ್ ಕೊಡ್ರಿ ಸಾಕು. ನನಗೇನು ಸಾವಿರಗಟ್ಟಲೆ ಕೊಡೋದು ಬೇಡ. ನಿಮ್ಗೆ ಏನು ಹಾಕಬೇಕು, ಹೆಂಗೆ ಹಾಕಬೇಕು ಅದನ್ನು ಬೇಕಾದ್ರೆ ನಾವು ಬಂದು ಹೇಳ್ಕೊಡ್ತೀವಿ. ಒಟ್ಟಿಗೆ ಒಂದು 10 ಜನ 15 ಜನ ಸೇರಿಕೊಳ್ರಿ, ಬೇಕಾದ್ರೆ ಬಂದು ಹೇಳ್ಕೊಡೋಣ. ಅದು ಬಿಟ್ಟು ಫ್ರೀಯಾಗೇ ಹೇಳ್ಕೊಡ್ತೀನಿ. ನಂಗೆ ಬರೋ ಖರ್ಚು ಅಷ್ಟೇ. ಪೆಟ್ರೋಲ್ ನನಗೆ ಯಾರು ಫ್ರೀ ಬರೋಲ್ಲ. ಬೈಕ್ ಪೆಟ್ರೋಲ್ ಹಾಕ್ಸ್ರಿ, ಬರ್ತೀನಿ, ನಿಮ್ಗೊಂದು ಅರ್ಧ ದಿವಸ ಅದ್ರ ಬಗ್ಗೆ ಹೇಳ್ಕೊಡ್ತೀವಿ. ನನ್ನಿಂದ ಒಂದು 10 ಜನ ಬಂದರು ಸಾವಯವಕ್ಕೆ ಅಂದರೆ ಅದೇ ಖುಷಿ.
ಓಕೆ. ಈಗ ನೀವು 5 ವರ್ಷದಿಂದ ಸ್ಟಾರ್ಟ್ ಮಾಡಿದ್ರಲ್ಲ ಇಲ್ಲಿ, ಅದಕ್ಕೂ ಮುಂಚೆ ಎಷ್ಟು ವರ್ಷ ರಾಸಾಯನಿಕ ಮಾಡ್ತಿದ್ರಲ್ವ ರಾಸಾಯನಿಕ ಈ ಭೂಮಿಲಿ?
ಹಾಂ, ರಾಸಾಯನಿಕ ಮಾಡಿಲ್ಲ, ನಾವು ಭತ್ತನೇ ಬೆಳಿತಿರಲಿಲ್ಲ, ತಗೋತಾಯಿದ್ರು.
ಈ ಭೂಮಿಲಿ ರಾಸಾಯನಿಕ ಮಾಡ್ತಿದ್ರು.
ಈ ಭೂಮಿಲಿ ಮಾಡ್ತಾಯಿದ್ರು, ಬೇರೆಯವ್ರು ಮಾಡ್ತಾಯಿದ್ರು.
ಅದಾದ ನಂತರ ನೀವು ಬಂದ್ರಿ, ಅವಾಗ ಹೆಂಗೆ ಕೈ ಹಿಡೀತು? ಒಂದೇ ಸಲ ಬಂತ ಚೆನ್ನಾಗಿ?
ಫಸ್ಟ್ ವರ್ಷ ನನಗೆ 2 ಗದ್ದೆಲಿ ಅಲ್ಲೊಂದು 6 ಕ್ವಿಂಟಲ್ ಬಂತು.
ಹ್ಞೂ
ಫಸ್ಟ್ ವರ್ಷನೇ ಬಂತು. ನಮ್ಮದು ಆ ಸ್ಪ್ರೇ ಹೇಳಿದ್ನಲ್ಲ, ಮಠದೊಂದು ಟ್ರಯಲ್ ಮಾಡಿದ್ವಿ ಅಂತ, ಆ ಸ್ಪ್ರೇಯಿಂದ ನನಗೆ 2 ಗದ್ದೆಲಿ ಬಂತು.
ಹ್ಞೂ ಹ್ಞೂ.
ಇದ್ರಲ್ಲಿ ಒಂದು 8 ಬಂತು ಫಸ್ಟ್ ವರ್ಷ.
ಓಕೆ. ಹ್ಞೂ ಹ್ಞೂ.
ಬೇಸಿಗೆಯಲ್ಲಿ ಹಾಕಿದಾಗ ಸ್ವಲ್ಪ ಹಾಳಾಯಿತು, ನೀರು ಸರಿಯಾಗಿ ಸಿಕ್ಕಿರಲಿಲ್ಲ. ಬೇಸಿಗೆಯಲ್ಲಿ ಸ್ವಲ್ಪ ಕಡಿಮೆ ಆಯಿತು. ಬಟ್ ಅದು 3ನೇ ವರ್ಷಕ್ಕೆ ರಿಕವರ್ ಆಗೋಯ್ತು.
ಓಕೆ.
15 ಕ್ವಿಂಟಾಲ್ ನಾವು ಅರ್ಧ ಎಕರೆಗೆ ಬೆಳಿತೀವಿ ಅಂದರೆ ಖರ್ಚು
ಒಂದು ವರ್ಷ 2 ವರ್ಷ ಕಡಿಮೆ ಬಂತು, ಮೂರನೇ ವರ್ಷ
3ನೇ ವರ್ಷ ಫುಲ್ಲು ಫ್ಲೆಡ್ಜಾಗಿ ಬರ್ತಾಯಿದೆ.
ಜಾಸ್ತಿ ಪ್ರಮಾಣದಲ್ಲೇ ಬಂತು.
4ನೇ ವರ್ಷ ಆಗಿ 5ನೇ ವರ್ಷಕ್ಕೆ ಈ ವರ್ಷ ಅಂತೂ ಅದ್ಭುತವಾಗಿ ಬಂದ್ಬಿಟ್ಟಿದೆ.
ಓಕೆ.
ಈಗ ಅಲ್ಲಿ ನನ್ನ ಒಬ್ಬರು ನಮ್ಮ ವರ್ಕರೇ ಮಾಡಿದ್ದಾರೆ, 1 ಎಕರೆಗೆ ಇನ್ನೂ ಕುಯ್ಲಾಗಿಲ್ಲ, ಈಗಲೇ 45,000 ಖರ್ಚಾಗಿದೆ ಅವರಿಗೆ.
ಹ್ಞೂ ಹ್ಞೂ
1 ಎಕರೆ 5 ಗುಂಟೆ ಇದೆ. ಇನ್ನು ಕಟಿಂಗ್ ಗಿಟಿಂಗ್ ಎಲ್ಲ ಅಂತೇಳಿ ಒಂದು 10,000 ಮೇಲೆ ಕೈ ಬಿಡುತ್ತೆ. ಸೊ ನನಗೀಗ 8 ಆಗಿದೆ, ಇನ್ನು ಕುಯ್ಲಿಗೆಲ್ಲ ಅಂತೇಳಿ ಒಂದು 4,000 5,000 ಖರ್ಚಾಗ್ಬೋದು.
ಹ್ಞೂ
17 ಕ್ವಿಂಟಲ್ ನಾನು ಭತ್ತ ಮಾರಕ್ಕೆ ಹೋದ್ರೆ 4,000 ರೂಪಾಯಿ ಕೇಳ್ತಾರೆ. ಅಕ್ಕಿ ನಾನು ಹೊಸತಿ ಗನ್ಸಾಲೆ ಮಾಡಿಕೊಟ್ಟೆ, 350 ರೂಪಾಯಿ ಕೆಜಿ ಮಾರಿದೆ ನಾನು ಪರಿಚಯದವರಿಗೆ. ನೋಡಪ್ಪ ಎಕ್ಸ್ಟ್ರಾ ಮಾಡಿದೆ, ಯಾಕಂದರೆ ಮಿಲ್ಗೆ ಹೋದರೆ 1 ಕ್ವಿಂಟಲ್ನ ನೀವು ಮಿನಿಮಮ್ 1 ಕ್ವಿಂಟಲ್ ತೊಗೊಂಡೋಗ್ಬೇಕು ಭತ್ತ ಮಾಡ್ಸೋಕೆ, ಅಕ್ಕಿ ಮಾಡಿಸ್ಬೇಕಾದ್ರೆ.
ಹ್ಞೂ
ಸೊ 60-70 kg ಬಂದರೆ ಸುಮಾರು ಸಹ ಇಡೋಕ್ಕಾಗಲ್ಲ, ಅಕ್ಕಿ ಕುಟ್ಟೆ ಆಗಿಬಿಡುತ್ತೆ ಹಂಗೆ ಹಿಂಗೆ. ನನ್ನ ಹತ್ರ ಹಾಳಾಗಿಲ್ಲ ಇವತ್ತವರೆಗೆ, ನಮ್ಮಲ್ಲಿ ಯಾವತ್ತೂ ಹುಳ ಆಗಿಲ್ಲ. ಆರ್ಗ್ಯಾನಿಕ್ ಬೆಳೆದಿರೋದಕ್ಕೆ ಏನೋ ಗೊತ್ತಿಲ್ಲ, ಯಾವತ್ತೂ ಹುಳ ಆಗಿಲ್ಲ. ಬಟ್ ಎಕ್ಸೆಸ್ ಆಗುತ್ತಲ್ಲ ಅಂತೇಳಿ ಒಂದು 10 kg ಮಾರ್ತೀನಿ ಅಂತ ಹೋದೆ, 30 kg sale ಆಗೋಯ್ತು.
ಹಾಂ ಹಾಂ
350 ರೂಪಾಯಿಗೆ ಗನ್ಸಾಲೆ ಹೋಯ್ತು.
ಓಕೆ.
ಈ ಅಕ್ಕಿ ಅಷ್ಟಕ್ಕೆ ಹೋಗಲ್ಲ, ಗನ್ಸಾಲೆಗೆ ಸ್ವಲ್ಪ ಡಿಮ್ಯಾಂಡ್ ಜಾಸ್ತಿ.
ಹ್ಞೂ
ಬೀಜು ಭತ್ತ ನಾನು ಕೊಟ್ಟೆ ಒಂದು ಗೊತ್ತಿಲ್ಲ ನನಗೆ, ಇದೊಂದು 200 ರೂಪಾಯಿ ಹಂಗೆ ತಗೋಬೋದು.
ಇದು ಹೋದರೆ ಎಷ್ಟಕ್ಕೆ ಹೋಗುತ್ತೆ? ಹಾಂ ಹಾಂ
ಈಗ ಭತ್ತನೂ ಕೆಂಪು ಅಕ್ಕಿನೂ ಕೆಂಪಿರೋದ್ರಿಂದ ಈಗ ಎಲ್ಲರಿಗೂ ಸರ್ ಶುಗರು ಶುಗರ್ ಶುಗರ್ ಅಂತ ತಲೆ ಕೂತ್ಬಿಟ್ಟಿದೆ.
ಹಾಂ
ಸೊ ಆರ್ಗ್ಯಾನಿಕ್ ಫಾರ್ಮ್ ಮಾಡಿದವಾಗ ಮೆನ್ಯೂರ್ ಇಲ್ಲದೆ ಕೊಡಿ ಅಂತ ಕೇಳೋ ಕೆಂಪಕ್ಕಿ ಕೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ನಾವು ಮಾರ್ತೀನಿ ಅಂತ ಹೋದರೆ ನನಗೆ ಏನಾಗುತ್ತೆ, ನಮ್ಮ ಅಪ್ಪ ಅಮ್ಮ ಇದ್ದಾರೆ ಊರಲ್ಲಿ, ನನ್ನ ಹೆಂಡತಿ ಮಕ್ಕಳು ಇಲ್ಲಿ ಮೈಸೂರಲ್ಲಿದ್ದೀವಿ. ನಮ್ಗೆ ಏನಿಲ್ಲ 2 ತಿಂಗಳಿಗೆ ಒಂದು 45 kg ಅಕ್ಕಿ ಬೇಕು. ಸೊ ಊರಿಗೆ ಏನಾದ್ರು ಹೋಗುತ್ತೆ ಮಾಡಿಸಿ ತಗೊಂಡೋಗೋ ಪ್ಲ್ಯಾನ್ ಇದೆ. ಎಕ್ಸ್ಟ್ರಾಸ್ ಬಂದಿದೆ. ಸೊ ಅಲ್ಲಿ ಬೆಳೆಯೋಕ್ಕಾಗ್ತಾಯಿಲ್ಲ, ಅಲ್ಲಿ ಕಾಡು ಪ್ರಾಣಿಗಳು ಜಾಸ್ತಿ ಇದೆ.
ಹ್ಞೂ ಹ್ಞೂ
ಸೊ ಹಂಗಾಗಿ ಇಲ್ಲೇ ಬೆಳೆದು ಇಲ್ಲಿಂದ ತಗೊಂಡು ಹೋಗೋಣ ಅಂತ ಅಷ್ಟೆ.
ಓಕೆ ಸರ್, ಅಂದರೆ ಬಿತ್ತನೆ ಕೊಡೋದಾದರೆ kg?
ಬಿತ್ತನೆ ಕೊಡೋದಾದ್ರೆ ಅದೇ 200 ರೂಪಾಯಿ kg, ಅಲ್ಲ 80 ರೂಪಾಯಿಗೆ ಕೊಡ್ತೀನಿ ಈ ಸತಿ. ಫಸ್ಟ್ ಟೈಮ್ ಅಲ್ವಾ, ಎಲ್ಲರೂ ಬೆಳೀಲಿ, ನಮಗೇನು ದುಡ್ಡಿನ ಆಸೆ ಬೇಡ.
ಹ್ಞೂ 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 ಓಕೆ.
4 ಜನಕ್ಕೆ ಉಪಯೋಗ ಆಗೋದಾದ್ರೆ 80 ರೂಪಾಯಿ ಕೊಡ್ತೀನಿ.
ಹ್ಞೂ
ಹೆಚ್ಚಿಗೆ ಇಲ್ಲ, ಬರೀ ಒಂದೇ ಕ್ವಿಂಟಲ್ ಇರೋದು ಬೀಜ ಭತ್ತಕ್ಕೆ.
ಓಕೆ.
ಉಳಿದಿದ್ದು ನಮಗೆ ಊಟ.
ತುಂಬ ಜನಕ್ಕೆ ಏನು ರಾಸಾಯನಿಕ ಹಾಕ್ತೆ ಭತ್ತ ಬೆಳೆಯೋಕ್ಕಾಗಲ್ಲ. ಭತ್ತ ಬೆಳೆಯೋದ್ರಿಂದ ಏನು ಗೊತ್ತಾ, ಎರಡು ಪ್ರಯೋಜನ. ಒಂದು ನಾವು ತಿಂತೀವಿ, ಒಂದು ನಮ್ಗೆ ಹಾಲು ಕೊಡುವಂಥ, ತಪ್ಪಿದ್ರೆ ನಮ್ಮ ಒಂದು ಕೆಲಸಕ್ಕೆ ಸಹಾಯ ಮಾಡುವಂಥ ಹಸು ತಿನ್ನುತ್ತೆ.
ನಾವು ತಿಂತೀವಿ ಅಷ್ಟೇ.
ಅದು ದಷ್ಟಪುಷ್ಟವಾಗಿದ್ದರೆ ಅದು ನಮ್ಮ ಭೂಮಿ ಚೆನ್ನಾಗಿರುತ್ತೆ.
ಭೂಮಿ ಚೆನ್ನಾಗಿರುತ್ತಲ್ಲ,
ಮೂರು ಕಡೆ ನಮ್ಗೆ ಆದಾಯ. ಈಗ ಅವ್ರು ಮಾಡುವಂಥ ರಾಸಾಯನಿಕ ಹಾಕಿ ಮಾಡುವಂಥ ಬೆಳೆಯುವಂಥ ಭತ್ತದಲ್ಲಿ ಭತ್ತ ನಾವು ತಿಂತೀವಿ, ನಮಗೆ ಅದು ಎಫೆಕ್ಟು.
ಹೋಯ್ತು.
ಹುಲ್ಲು ಹಸು ತಿನ್ನುತ್ತೆ, ಅದಕ್ಕೆ ಎಫೆಕ್ಟು.
ಅದಕ್ಕೂ ಎಫೆಕ್ಟು, ಭೂಮಿ ಹಾಳಾಗೋಗುತ್ತೆ, ಬರಡಾಗಿ ಹೋಗಿದೆ ಎಲ್ಲ.
ಭೂಮಿಗೂ ಎಫೆಕ್ಟು, ಯಾಕಂದರೆ ಮೊದಲು ತಿನ್ನೋದೇ ಅದು.
ಈಗ ಕೆಂಪು ರೋಗ, ನಾನು ಇಷ್ಟೊತ್ತವರೆಗೆ ಯಾವುದೂ ಸ್ಪ್ರೇ ಮಾಡಿಲ್ಲ.
ಹಾಂ ಹಾಂ
ಇಲ್ಲ ಅಲ್ಲಿ ಪಕ್ಕದಲ್ಲಿ ಒಬ್ರು ಬೆಳೆದಿದ್ದಾರೆ, ಅದೇನೋ ಬೆಂಕಿ ರೋಗ ಅಂತ ಏನೋ ಬಂದುಬಿಟ್ಟಿದೆ ಅವರಿಗೆ. ನಮ್ಗೆ ಆ ಥರದ ರೋಗಗಳೇ ಇಲ್ಲ ಇದರಲ್ಲಿ.
ಹ್ಞೂ ಕಳೆ ಎಲ್ಲ ಹೆಂಗೆ ಅವಾಯ್ಡ್ ಮಾಡ್ತೀರಾ?
ಕಳೆ ತೆಗೆಸ್ತೀನಿ, 2 ಸತಿ ಕಳೆ ತೆಗ್ಸಿದ್ದೀನಿ.
ಹ್ಞೂ ಹ್ಞೂ
ಈಗ ಸಣ್ಣ ಪುಟ್ಟದ ಕಳೆ ಉಳಿಯುತ್ತೆ, ಬಟ್ 2 ಸತಿ ಸ್ಟಾರ್ಟಿಂಗ್ ನಾಟಿ ಮಾಡಿ 20 ದಿವಸಕ್ಕೆ ಒಂದು ಸತಿ ತೆಗ್ಸಿದ್ದೀನಿ, ಮತ್ತೊಂದು ತಿಂಗಳಿಗೆ ಇನ್ನೊಂದು ಸತಿ ತೆಗ್ಸಿದ್ದೀನಿ. ಈ 3 ಸತಿ ಕಳೆ ತೆಗ್ಸಿದ್ದೀನಿ.
ಓಕೆ.
ಕಳೆ ಕೈಯಲ್ಲೇ ತೆಗಿಬೇಕು ನೀವು, ಅದಕ್ಕೆ ಪುನಃ ಕಳೆನಾಶಕ ಹಾಕ್ಬಿಟ್ರೆ ಅಗೇನ್ ಅದಕ್ಕೆ ಅಗೇನ್ ಕೆಮಿಕಲ್ ಅದು.
ಹ್ಞೂ ಅವ್ರು ಕಳೆನಾಶಕ ಹಾಕ್ತಾರೆ. ಹ್ಞೂ ಹ್ಞೂ ಹೌದು.
ಅದರಷ್ಟು ಕೆಟ್ಟದ್ದು ಇನ್ನೊಂದಿಲ್ಲ. ಕಳೆ ನೀವು ಅಟ್ಲೀಸ್ಟ್ ಮೆನ್ಯೂರ್ ಆರೋ ಸ್ವಲ್ಪ ಕಡಿಮೆ ಹಾಕಿ ಏನೋ ತಡ್ಕೋಬೋದೇನೋ, ನೀವು ಕಳೆನಾಶಕ ಹಾಕ್ಬಿಟ್ರೆ ಅದರಷ್ಟು ವಿಷ ಇನ್ನೊಂದಿಲ್ಲ.
ಹ್ಞೂ ಇನ್ನೊಂದಿಲ್ಲ.
ಭಾರಿ ರಿಸ್ಕ್ ಅದು.
ಕಡಿಮೆ ಬೆಲೆಗೆ ಸಿಗುವಂಥ ವಿಷ ಅದು.
ಫ್ರೀ ಸಿಗೋ ವಿಷ ನಮಗೆ ಫ್ರೀ ಅಲ್ಲ, ನಾವೇ ದುಡ್ಡು ಕೊಟ್ಟು ಕಳೆ ಕಾಯಿಲೆ ತಗೋತಾ ಇದ್ದೀವಿ, ವಿಷ ತಿಂತಾ ಇದ್ದೀವಿ.
ನಾವು ನಾವು ದುಡ್ಡು ಕೊಟ್ಟು ವಿಷ ತಿಂತಾ ಇದ್ದೀವಿ.
ಇದು ದುಡ್ಡಿಲ್ಲದೆ ನಾವು ಅಮೃತ ತಿಂತಾ ಇದ್ದೀವಿ.
ಹೌದು.
ಇದು ಖರ್ಚಿಲ್ಲ ಸರ್. ಈಗ 8,000 ನಿಮ್ಗೆ ಯಾವ ಲೆಕ್ಕ ಅದು?
ಹ್ಞೂ
ನೀವು ಮಂತ್ಲಿ ನೀವು ಒಂದು 25 kg ಅಕ್ಕಿ ತೊಗೊಂಡ್ರೆ ನೀವು ಅದೇನೊಂದು ಒಳ್ಳೆ ರೈಸ್ ತೊಗೋತೀನಿ ಅಂತೇಳಿ 1700 1800 ರೂಪಾಯಿ 25 kg bag ಇದೆ.
ಹ್ಞೂ ಹ್ಞೂ ಓಕೆ.
ನಿಮ್ಗೆ ಅದು 3 ತಿಂಗಳು ತಗೊಳತ್ತಿಗೆ ಇಲ್ಲಿ ಬಂದೇ ಹೋಯ್ತು.
ಓಕೆ.
ಅಲ್ಲ, ಎಲ್ಲ ಕೇಳ್ತೀರ ನನ್ನ ಫ್ರೆಂಡ್ಸ್ ಎಲ್ಲ, ನನಗೊಂದು ಸ್ವಲ್ಪ ಭತ್ತ ಕೊಡು, ಅಕ್ಕಿ ಕೊಡು ಅಂತ.
ಹ್ಞೂ ಹ್ಞೂ
ನಾನು ಹೇಳ್ತೀನಿ, ಬನ್ರಪ್ಪ, ಪಕ್ಕದಲ್ಲಿ ಇನ್ನೊಂದು ಅರ್ಧ ಎಕರೆ ಇದೆ, ಅಲ್ಲೊಂದು ಅರ್ಧ ಎಕರೆ ಇದ್ರೆ ಬೆಳೆಯೋಣ ಅಂದರೆ ಅವ್ರು ಯಾರೂ ರೆಡಿ ಇಲ್ಲ ಬರೋಕ್ಕೆ, ಬೆಳೆಯೋಕ್ಕೆ.
ಬೆಳೆಯೋಕೆ ಯಾರು ರೆಡಿ ಇಲ್ಲ. ಅಲ್ಲ, ತಿನ್ನಕ್ಕೆ ಮತ್ತೆ ದುಡ್ಡು ಕೊಡ್ತಾರೆ, ದುಡ್ಡು ಕೊಡ್ತಾರೆ, ಆದರೆ ಬೆಳೆಯೋಕೆ ರೆಡಿ ಇಲ್ಲ ಯಾರೂ.
ಫ್ರೀ ಆಗಬೇಕು, ಮನೆಗೆ ಬೇಕು, ದುಡ್ಡು ಕೊಟ್ಟು ತೊಗೋತಾರೆ, ಬೆಳೆಯೋಕ್ಕೆ ರೆಡಿ ಇಲ್ಲ. ನಾನು ಅದೇ ಹೇಳ್ತಾ ಇದ್ದೀನಿ, ನಿಮಗೆ ಚೀಪ್ ಆಗುತ್ತೆ. ನಾನು ಮಾರಕ್ಕೆ ಹೋದರೆ ನಾನು 500 ರೂಪಾಯಿ ಅಂತೀನಿ, ನೀವೇ ಬೆಳೀರಿ, ಅವಾಗ ನಿಮ್ಗೆ ಇನ್ನೂ ಕಡಿಮೆ ಆಗುತ್ತೆ.
ಹೌದು. ಹ್ಞೂ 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 ಹ್ಞೂ
ಏನು ಸರ್, ಈಗ ಸಿಟಿಲೇ ಕೆಲಸ ಮಾಡ್ತಾ ಇರ್ತೀವಿ, ಕೂತು ಕೂತು ಕಂಪ್ಯೂಟ್ರ್ ಮುಂದೆ ಅರ್ಧ ಗಂಟೆ ಗದ್ದೆಲಿ ಓಡಾಡ್ರಿ, ನಿಮ್ಮ ಆರೋಗ್ಯ ಎಷ್ಟು ಚೆನ್ನಾಗಿರುತ್ತೆ, ವಾಕಿಂಗ್ ಆದಂಗೆ ಆಗುತ್ತೆ. ಅಲ್ಲೋಗಿ ಪಾರ್ಕಲ್ಲಿ ವಾಕಿಂಗ್ ಮಾಡೋದನ್ನ ಗದ್ದೆಲಿ ವಾಕಿಂಗ್ ಮಾಡಿರಿ.
ಅದಾಗಲ್ಲ ಸರ್.
ಇನ್ನು ಫ್ಯೂಚರ್ ಇರೋದು ಏನಂದರೆ ಸರ್, ಅಗ್ರಿಕಲ್ಚರೇ, ಸಾಫ್ಟ್ವೇರು ಹಾರ್ಡ್ವೇರ್ ಎಲ್ಲ ಹೋಯ್ತು. ಇನ್ನು ಮುಂದಕ್ಕೆ ಮಕ್ಳಿಗೆ ಹೇಳ್ಕೊಡ್ತೀರಾ, ಅಗ್ರಿಕಲ್ಚರ್ ಹೇಳ್ಕೊಡ್ರಿ. ಯಾವನಾರು ಬಿಲ್ ಗೇಟ್ಸು 2000 ಹೆಕ್ಟೇರನ್ನು ತೊಗೊಂಡು ಮುಂದಕ್ಕೆ ಹಣ್ಣು ತರಕಾರಿ ಬೆಳಿಬೇಕು ಅಂತ ಪ್ಲ್ಯಾನಿಂಗ್ ಈಗ. ಸೊ ಆ ಮಟ್ಟಕ್ಕೆ ಹೋಗ್ತಾ ಇದೆ ಪ್ರಪಂಚ. ನಾವು ಅರ್ಧ ಎಕರೆಲಿ ಬೆಳೆಯೋಕ್ಕಾಗಲ್ವಾ?
ಹೌದು. ಹ್ಞೂ ಹ್ಞೂ
1 ಎಕರೆ ತೊಗೊಳ್ರಿ ಸರ್, ಆರಾಮಾಗಿ ಒಂದು ಕುಟುಂಬ ಫ್ಯಾಮಿಲಿ ಜೀವನ ಮಾಡ್ಬೋದು.
ಓಕೆ.
ಯಾವುದಿಲ್ಲ ಅಂದರೂ ಸರಿ ಸರ್, ಬರೀ ಉಪ್ಪಿರುತ್ತಾ?
ಹ್ಞೂ
ನಾನು 1 ಕ್ವಿಂಟಲ್ಸ್ ರಾಕ್ ಸಾಲ್ಟ್ ತಂದ್ಕೊಂಡಿದ್ದೀನಿ, ಅಕ್ಕಿ ಇರುತ್ತೆ, ಗಂಜಿ ಮಾಡೋಣ, ಉಪ್ಪು ಹಾಕೊಂಡು ತಿನ್ನೋಣ.
ಹ್ಞೂ
ಹಸು ಇದೆ, ತುಪ್ಪ ಇದೆ, ಮೊಸರು ಇದೆ, ನಾವೇ ಮಾಡ್ಕೊಳ್ಳೋದು, ನಾವೇ ಹಾಲು ಕರಿಯೋಣ, ನಾವೇ ಮೊಸರು ಮಾಡೋಣ.
ಹ್ಞೂ
ತುಪ್ಪ ತಿನ್ಕೊಂಡು ಗಂಜಿ ತಿಂದ್ಬಿಟ್ರೆ ಅದಕ್ಕಿಂತ ಮುಂದೆ ಇನ್ನೇನು ಬೇಕು? ಒಂದು ವಾರ ಗಂಜಿ ತಿಂದರೆ ನಿಮ್ದು ಅರ್ಧ ಹೆಲ್ತ್ ಸರಿ ಆಗ್ಬಿಡುತ್ತೆ. ಕೆಂಪಗೆ ಕಿಡ್ನಿ ಫೇಲ್ ಆದವ್ರಿಗೆಲ್ಲ ಹೇಳ್ತಾ ಇದ್ದಾರೆ, ರೆಡ್ ರೈಸು ಮೆನೂರು ಇಲ್ಲದೆ ಬೆಳೆದಿರೋದನ್ನ 1 ತಿಂಗಳು ತೊಗೊಳ್ರಿ, ನಿಮ್ದು ಕಿಡ್ನಿ ಸರಿ ಆಗುತ್ತೆ ಅಂತಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಸೊ ಇದನ್ನು ಮಾಡ್ಬೇಕು ನಾವೇ. ಇನ್ಯಾರೋ ಮಾಡಿ ನಾನು ಸತ್ತು ನಿಮಗೆ ಸ್ವರ್ಗ ತೋರ್ಸೋಕ್ಕಾಗಲ್ಲ, ನೀವೇ ಸತ್ತೋಗಿ ಸ್ವರ್ಗ ನೋಡಬೇಕು.
ಹೌದು ಹೌದು
ನಾನು ನೀವೆಲ್ಲರೂ ಹೋದ್ರಿ ನಾನು ಸ್ವರ್ಗ ನಾನು ಹೋಗಿ ನೋಡೋಕ್ಕಾಗತ್ತಾ?
ಹೌದು.
ನಾನು ಸತ್ತು ಸ್ವರ್ಗ ನಾನು ಕೆಲಸ ಮಾಡಬೇಕು, ನಾವು ತಿನ್ನಬೇಕು.
ಹ್ಞೂ ಹ್ಞೂ ಹ್ಞೂ
ಯಾರೋ ಮಾಡ್ತಾರೆ ಅನ್ನೋದು ಸುಳ್ಳು, ಬೇರೆಯವ್ರು ಮಾಡಿದ್ದನ್ನು ಫಾಲೋಅಪ್ ಮಾಡೋಕ್ಕಾಗಲ್ಲ,
ಇಲ್ಲಿ ಏನಂತಂದರೆ ದುಡ್ಡು ಎಲ್ರಿಗೂ ಚೆನ್ನಾಗಿ ಸಿಗ್ತಾ ಇದೆ, ಆದರೆ ರೈತ ಆಗಕ್ಕೆ ಯಾರೂ ತಯಾರಿಲ್ಲ.
ಅಷ್ಟೇ ಪ್ರಾಬ್ಲಮ್ ಸರ್. ರೈತರು ಈಗ ನೀವು 1 ಎಕರೆ, ಈಗ ನನಗೆ ಈ ಸತಿ ಪ್ಲ್ಯಾನಿಂಗ್ ಅದೇ ಇರೋದು, ಹಸು ಇನ್ನೊಂಚೂರು ಕಡಿಮೆ ಮಾಡಿ ಇನ್ನು 2 ಎಕರೆ ಫುಲ್ ಭತ್ತನೇ ಬೆಳೆದ್ಬಿಟ್ಟು ಮಾರೋಣ ಅತ್ಲಾಗ ಯಾರು ತೊಗೊಳಕ್ಕೆ ಬೆಳೆಯೋಕೆ ರೆಡಿ ಇಲ್ಲ ಅಂದರೆ ಒಂದು 5 ಎಕರೆ ಲೀಸ್ ಹಾಕಿ ಪೂರಾ ಆರ್ಗ್ಯಾನಿಕಲ್ಲಿ ಬೆಳೆದು ಬಂಡ್ರಪ್ಪ 600 ರೂಪಾಯಿ ಇಲ್ಲೇ ಬಂದು ಕೆಲಸ ಮಾಡಿ ಇಲ್ಲೇ ಭತ್ತ ತೊಗೊಂಡೋಗಿ ಅಂತ ಹೇಳೋಣ.
ಹ್ಞೂ
ನಾನೊಂದು 10 ಎಕರೆ ಹಾಗೆ ಮಾಡಿದ್ದೆ ನಮ್ಮ ಶೃಂಗೇರಿಲಿ. ಈ ಸಾಫ್ಟ್ವೇರ್ ಕಂಪ್ನಿಯವರು 30 ಜನ ಕರ್ಸೋದು, ಬೆಳಗ್ಗೆ ಒಂದು ಊಟ, ಮಧ್ಯಾಹ್ನ ಒಂದು ಊಟ, ಸಂಜೆ ಒಂದು ಊಟ, ಒಂದು ಕಾಫಿ, ಎಲ್ಲ ಹಳ್ಳಿ ಸ್ಟೈಲ್ ಊಟಗಳೇ.
ಹ್ಞೂ ಹ್ಞೂ
10 ಎಕರೆ 10 ಸತಿ ನಾಟಿ ಮಾಡಿಸಿದೆ. ಇವತ್ತು ನಾಟಿ ಮಾಡಿಸೋದು 2-2 ಸಾವಿರ ಒಬ್ರಿಗೆ ಚಾರ್ಜು, ಮಾರನೇ ದಿವಸ ಟ್ರ್ಯಾಕ್ಟರ್ ಓಡಿಸೋದು, ಅಷ್ಟೇ ಕ್ರೇಜ್.
ಹ್ಞೂ ಹ್ಞೂ ಓಕೆ
ಈಗ ಅವ್ರಿಗೆ ಅದೇ ಬೇಕು. ನಾವು ನಿಜವಾಗ್ಲೂ ಬೆಳಿಬೇಕು ಅನ್ನೋ ಮನಸ್ಥಿತಿ ಇದ್ದರೆ ಅರ್ಧ ಎಕರೆ ನಮ್ಗೆ ಬಿಟ್ಬಿಡಿ ಸರ್, ವರ್ಷಕ್ಕೆ ಎಷ್ಟು ಕೊಡ್ತೀವಿ ಅಂತ ಬೆಳಿಬೋದು. ಸುಮಾರು ಜನ ಬೆಳೆಯೋಕ್ಕಾಗದೆ ಪಾಳ್ಬಿಟ್ಟಿದ್ದಾರೆ. ನೀವುಗಳ 10 ಜನ ಬಂದು ಅಂಥ ಜಾಗ ವಹಿಸ್ಕೊಂಡು ಮಾಡಿರಿ, ಬೆನಿಫಿಟ್ ಇದೆ.
ಓಕೆ.
ಅವ್ರಿಗೆ ಕೊಡ್ರಿ, ನಿಮ್ಮ ಹತ್ರ ದುಡ್ಡು ಇದೆಯಲ್ಲ, ಅವ್ರಿಗೊಂದು 15,000 10,000 20,000 ಕೊಡಿ ರೈತಂಗೆ, ವರ್ಕೌಟ್ ಆಗುತ್ತೆ.
ಹೌದು. ಅಲ್ಲಿ ಕಾಣ್ತಿದೆಯಲ್ಲ ಹಿಂದೆ, ಅದು ಯಾರ ತೋಟ?
ಅದು ಬೇರೆ ನಮ್ಮ ಪರಿಚಯದವ್ರು ಪಕ್ಕದ ಬೇರೆಯವ್ರದ್ದು, ನಮ್ಮದಲ್ಲ.
ಬೇರೆಯವ್ರ ಪರಿಚಯ. ನಿಮ್ಮ ತೋಟ ಅಲ್ವಾ? ಯಾವುದೋ ಒಂದು ತೋಟ ಅದು.
ನನಗೆ ಕಮರ್ಷಿಯಲ್ ಕ್ರಾಪ್ಗಿಂತ ಫುಡ್ ಪ್ರಾಡಕ್ಟ್ ಮೇಲೆ ಆಸೆ ಜಾಸ್ತಿ.
ಹಾಂ, ಅದು ಆರ್ಗ್ಯಾನಿಕ್ ಆಗಿ ಬೆಳೀತಾ ಇದ್ದಾರೆ ಈಗ ತುಂಬ ಜನ.
ಇಲ್ಲ, ಹಾಂ, ಅದು ಬೆಳೀತಾ ಇದ್ದಾರೆ. ಹೌದು ಹೌದು, ಈಸಿ ಈಸಿ ಸರ್.
ತೋಟ ಆರ್ಗ್ಯಾನಿಕ್ ಆಗಿ ಬೆಳೆಯೋದ್ಕಿಂತ ಮೊದಲು ಇದನ್ನ ಆರ್ಗ್ಯಾನಿಕ್ ಆಗಿ ಬೆಳಿಬೇಕು.
ಭತ್ತ ನೀವು ಆರ್ಗ್ಯಾನಿಕ್ ಬೆಳೆದ್ರೆ ನೀವು ಗ್ರೇಟು, ತೋಟ ಬೆಳೆಯೋದು ಈಸಿ.
ಹಾಂ, ತೋಟ ಬೆಳೆಯೋದು ಈಸಿ, ಅಲ್ಲಿ ಏನು ಇಲ್ಲ,
ಏನು ತೆಗೆದು ಒಂದು ಬುಟ್ಟಿ ಗೊಬ್ಬರ ಹಾಕ್ಬಿಡೋದು, ನೀರು ಕಟ್ಟೋದು ಅಷ್ಟೇ ಕೆಲಸ.
ಅಲ್ಲಿ ಮಣ್ಣಿನ ರಕ್ಷಣೆ ಆಗುತ್ತೆ, ಮತ್ತೆ ಅಲ್ಲಿಂದ ಬಂದ ಈಲ್ಡಿಂದ ನಮಗೆ ಕೆಮಿಕಲ್ ಇಲ್ದಿರೋ ಹಣ್ಣು ತಿಂತಾ ಇದೀವಿ ಅನ್ನೋ ಒಂದು ಮನಸ್ಥಿತಿ ಅಲ್ಲ, ಮಾರಲೇಬೇಕು.
ಕೆಮಿಕಲ್ ಹಣ್ಣು ಒಂದು ಸಿಗ್ಬೋದು, ಮತ್ತೆಲ್ಲ ಮಾರಲೇಬೇಕಲ್ಲ,
ಈಗ ಅಲ್ಲಿ ನಾವು ಸಾವಯವದಲ್ಲಿ ಬೆಳೆದಿರೋ ಹಣ್ಣನ್ನು ತಿಂತಾ ಇದೀವಿ ಅನ್ನೋ ಒಂದು ಮನಸ್ಥಿತಿ ಬರುತ್ತೆ.
ಮನಸ್ಥಿತಿ ಬರುತ್ತೆ,
ಅಲ್ಲಿ ತಿಂದರೆ ನಮ್ಗೆ ಅದರಿಂದ ಏನು ಹೆಚ್ಚಿನ ಒಂದು ಚೇಂಜಸ್ ಆಗಲ್ಲ.
ಬೆನಿಫಿಟ್ ಇಲ್ಲ. ಒಂದು ದಿವಸ ತಿನ್ಬೋದು ಅಷ್ಟೇ, 3 ಹೊತ್ತು ತಿಂತೀವಲ್ಲ.
ಇದನ್ನು ನಾನು ದಿನ ತಿಂತೀನಲ್ಲ, ಮೂರೊತ್ತು ತಿಂತೀವಲ್ಲ, ಹಾಗಾಗಿ ಇದನ್ನು ತಿಂದರೆ ನಮ್ಗೆ ಚೇಂಜಸ್ ಆಗೋದು ಬೇಗ ಆರೋಗ್ಯದಲ್ಲಿ.
100% ಹೆಲ್ತ್ ಕ್ಲಿಯರ್ ಆಗಬೇಕು ಅಂದರೆ ನೀವು ಇದನ್ನೇ ಬೆಳಿಬೇಕು.
ಹೌದು.
ಭತ್ತ, ರಾಗಿ, ಫುಡ್ ಪ್ರಾಡಕ್ಟ್ಸ್. ಈಗ ನನಗೆ ಬೇಸಿಗೆ ರಾಗಿ ಹಾಕ್ತೀನಿ, ಈ 2 ಗದ್ದೆ ಮಾತ್ರ ಹಾಕ್ತೀವಿ ನಾವು, ಹೆಚ್ಚಿಗೆ ರಾಗಿ ಯೂಸ್ ಮಾಡಲ್ಲ, ನಮ್ಗೆ ಅಭ್ಯಾಸ ಇಲ್ಲ.
ಹ್ಞೂ ಹ್ಞೂ
ಸೊ ನಾವು 2 ಗದ್ದೆ ಈ ಸತಿ ರಾಗಿ ಬೆಳಿಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಇಷ್ಟು ವರ್ಷ ಬೆಳೆದಿಲ್ಲ.
ಹ್ಞೂ ಹ್ಞೂ
ಅಲ್ಲೊಂದು ಕಡೆ ಹಾಕಿದ್ವಿ, ವೈಟ್ ರಾಗಿ ಹಾಕಿದ್ವಿ,
ಒಟ್ಟಿನಲ್ಲಿ ಇಲ್ಲಿರೋದೆಲ್ಲ ಒಂದೇ ವೆರೈಟಿ.
ಒಂದೇ ವೆರೈಟಿ ರತ್ನ ಸೌಡಿ ಅಂತ.
ಹ್ಞೂ ರತ್ನಚೂಡಿ.
ಹಿಂದೆ ನಮ್ಮ ತಾತನ ಕಾಲು ಬೆಳೀತಿದ್ರಂತೆ,
ಕಟಾವು ಎಷ್ಟು ತಿಂಗಳಿಗೆ?
ಅದು 3.5 ತಿಂಗಳದು.
3.5 ತಿಂಗಳಿಗೆ. ಓಕೆ, ಬನ್ನಿ ಸರ್ ಬನ್ನಿ. ಮಾಮೂಲಿ ಗದ್ದೆಗೆ ನಾರ್ಮಲಾಗಿ ನೀರು ಕೊಡ್ತೀರಿ, ಎಲ್ಲರೂ ಹೆಂಗೆ ಕೊಡ್ತಾರೆ ಹಂಗೆ?
ಹಾಗೆ ಬೋರ್ ಇದೆ, ಬೋರ್ ಪೈಪ್ ಹಾಕಿ ಬಿಟ್ಬಿಡ್ತೀವಿ 2 ದಿವ್ಸಕ್ಕೊಂದ್ಸತಿ.
ಹಾಂ, ನೀವು ಬೋರ್ ನೀರಾ ಇದು? ಓಕೆ.
ಬೋರ್ ನೀರು ಅಲ್ಲೇ ನಮ್ದು ಅಲ್ಲೊಂದು ಪೈಪ್ ಹಾಕಿದ್ವಿ, ಅಲ್ಲಿ ಈಗ ತೆಗೆದಿಟ್ಟಿದ್ದೀನಿ ಈಗ.
ಹಾಂ ಹಾಂ ಓಕೆ.
ಸೊ ಆ ಬೋರಿಂದನೇ ಕೊಟ್ಟುಬಿಡ್ತೀನಿ, ಯಾಕಂದರೆ ಹೊರಗಡೆ ಅಲ್ಲಿ ಹಾಕಿರ್ತಾರೆ, ಮೀನು ಬಂದೇ ಬರುತ್ತೆ. ನೀವು ಎಷ್ಟೇ ಮಾಡಿದ್ರು ಸಿಟಿಗಳಲ್ಲಿ 100% ಆಗಿ ವಿತೌಟ್ ಕೆಮಿಕಲ್ ಬೆಳೆಯೋಕ್ಕಾಗಲ್ಲ.
ಆಗಲ್ಲ.
ಪಕ್ಕದೊಂದು ಮೀನೂರು ಹಾಕಿ ನೀರು ಬಂದುಬಿಟ್ರೆ ಅಲ್ಲಿ ಆಗೋಯ್ತು.
ಹೌದು ಹೌದು ಹೌದು.
ಸೊ ಆಲ್ಮೋಸ್ಟ್ ಅವಾಯ್ಡ್ ಮಾಡಿದ್ದೀವಿ, ಇನ್ನೇನು ಮಾಡೋಕ್ಕಾಗಲ್ಲ.
ಹ್ಞೂ
ಕೆಲವು ಸತಿ ಕರೆಂಟ್ ಇರಲ್ಲ ಅನಿವಾರ್ಯ ಅಂದಾಗ ಕೆಲವು ಸತಿ ನೀರು ಕಟ್ಟಿದ್ದೀವಿ.
ಕಳೆನಾಶಕ ಹಾಕಿರ್ತಾನೆ.
ಕಳೆನಾಶಕ ಹಾಕಿಲ್ಲ,
ಹ್ಞೂ ಅಲ್ಲ, ಅವನು ಪಕ್ಕದ ಜಮೀನವನು ಅದೆಲ್ಲ.
ಅವನು ಹಾಕಿರ್ತಾರೆ ಅಲ್ಲ, ಅವ್ರು ಹಾಕಿರ್ ನೀರು ಬಿಡಲ್ಲ, ಅವರು ನೀರು ಹೊರಗಡೆ ಹೋಗಿ ಬಿಡಲ್ಲ.
ಹಾಂ ಹಾಂ ಹಾಂ
ಅವಾಗ ಈ ಮೆನೂರು ಹಾಕಿದಾಗಲೂ ನೀರು ಹೊರಗಡೆ ಹೋಗಿ ಬಿಡಲ್ಲ, ನೀರು ಕಡಿಮೆ ಮಾಡಿ ಇದು ಮಾಡ್ತಾರೆ, ಬಿಡಲ್ಲ ನೀರು.
ಹಾಂ ಹ್ಞೂ ಹ್ಞೂ ಹ್ಞೂ
ಇದು ಗಂಡು ಭತ್ತ ವೇಸ್ಟ್, ಇದು ಬೀಜ.
ಹ್ಞೂ
ಅದೊಂದು ಸ್ವಲ್ಪ ಕಳೆಗಳು ಬಂದೇ ಬರುತ್ತೆ, ಇವೆಲ್ಲ ಕಾಮನ್, ಇವೆಲ್ಲ ಗಂಡು ಭತ್ತ ಅಂತೆಲ್ಲ ಕಾಮನ್.
ಪುಟ್ಟ ಏನಿಲ್ಲ ಬಿಡಿ, ಪುಟ್ಟ ಇದೆ.
ಅವೆಲ್ಲ ಇದ್ರೇ ನಮಗಾಗೋದು. ಈ ನವಿಲು ತಿನ್ನಬೇಕು, ಹಕ್ಕಿಗಳು ತಿನ್ನಬೇಕು, ಎಲ್ಲ ನಾವು ಕಿತ್ಕೊಂಡು ತಿಂತೀವಿ ಅಂದರೆ ಹಾಳಾಗೋಗುತ್ತೆ.
ಹ್ಞೂ ಹೌದು.
ಅದರಲ್ಲೂ ಈಗ ನಮ್ಮ ಮಂಡ್ಯ ಬೆಲ್ಟಲ್ಲಿ.
ನಮ್ಮಲ್ಲಿ ನಮ್ಮ ಗದ್ದೆಲಿ ಈ ನಳ್ಳಿ ಅಂತಾರಲ್ಲ, ಅದು ಈ ಕಡೆ ನಾವು ಏಡಿ ಅಂತೀವಿ.
ಹ್ಞೂ ಹೌದೌದು.
ನಳ್ಳಿಗಳೆಲ್ಲ ಹಿಡಿಯೋಕೆ ಬಿಡಲ್ಲ ನಾನು.
ಹ್ಞೂ
ಅದು ತೂತು ಮಾಡುತ್ತೆ ಅಂತ ಹಿಡಿಯೋಕೆ ಹೋಗ್ತಾರೆ, ತೂತು ಮುಚ್ಚರಪ್ಪ ಅದು ಇರಲಿ, ಅದರಿಂದ ಏನೋ ಒಂದು ಬೆನಿಫಿಟ್ ಇರುತ್ತೆ, ಫುಲ್ ಅಂತ ಹೇಳೋಕ್ಕಾಗಲ್ಲ.
ಹ್ಞೂ ಹ್ಞೂ ಹೌದೌದು.
ಅದನ್ನೆಲ್ಲ ಹಿಡ್ಸೋಕೆ ಬಿಡಲ್ಲ ಈಗ.
ಹ್ಞೂ ಹ್ಞೂ ಹೌದು.
ಮೊದಲೆಲ್ಲ ಹಿಡ್ಕೊಂಡೋಗಿ ತಿಂತಾರೆ ಅವರು, ಇಲ್ಲಿ ಲೋಕಲಲ್ಲಿ ತಿಂತಾರೆ, ನಾವು ತಿನ್ನಲ್ಲ, ತಿನ್ನೋ ವೆಜಿಟೇರಿಯನ್ನು.
ಭತ್ತಕ್ಕೆ ಯಾವ್ಯಾವ ಪ್ರಾಣಿಗಳ ಕಾಟ ಇದೆ? ನವಿಲು.
ನವಿಲಿದೆ ಈ ಕಡೆ, ಇಲ್ಲಿ ಹಂದಿ ಇಲ್ಲ, ಬಟ್ ನಮ್ಮ ಕಡೆ ಎಲ್ಲ ಹಂದಿ ಕಾಟ ಇದೆ, ಆನೆ ಕಾಟ ಇದೆ, ಕಾಡಂದಿ ಕಾಡಂದಿ ಇಲ್ಲೂ ಇದ್ದಾವೆ.
ಹ್ಞೂ ಹಂದಿ ಅಂದರೆ ಮುಳ್ಳಂದಿನ ಕಾಡಂದಿನ? ಕಾಡಂದಿ.
ಅದೇನೋ ಗೊತ್ತಿಲ್ಲ, ನನ್ನ ಗದ್ದೆಗೆ ಬರ್ತಾ ಇಲ್ಲ. ನಮ್ದು 2 ಮುದೋಳ ನಾಯಿ ಇದೆ, ಸೊ ಹಂಗಾಗಿ ನಮ್ಮಲ್ಲಿ ನಾಯಿಗಳು ಸಿಕ್ಕಾಪಟ್ಟೆ ಜೋರಿದೆ ನಮ್ದೆರಡು.
ಹಾಂ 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 ನಾಯಿ ಇದ್ರೆ ಬರಲ್ಲ ಅದು. ಹಾಂ.
ಸೊ ಹಂಗಾಗಿ ಹಂದಿ ಕಾಟ ನನಗೆ ಇಲ್ಲಿಲ್ಲ.
ಹ್ಞೂ ಹ್ಞೂ
ಆ್ಯಕ್ಚುಲಿ ಇಲ್ಲಿ ಮಂಗನ ಕಾಟ ಇಲ್ಲ, ಯಾಕಂದರೆ ಮಲೆನಾಡು ಸೀಮೆಯಲ್ಲಿ ನಿಮಗೆ ಎಲ್ಲ ಪ್ರಾಣಿಗಳು ಭತ್ತ ತಿಂತವೆ.
ಹ್ಞೂ ಹ್ಞೂ ಹ್ಞೂ
ಇವನ್ ಮನುಷ್ಯ ನಾಯಿ ಎರಡು ಬೆಳೆದ ಮೇಲೆ ತಿಂತೀವಿ.
ಹ್ಞೂ
ಗದ್ದೆಲಿ ಇದ್ದಾವಾಗ ನಿಮ್ಗೆ ನವಿಲು, ಹಕ್ಕಿ, ಹಂದಿ, ಆನೆ, ಕಾಡೆಮ್ಮೆ, ಜಿಂಕೆ, ಕಡವೆ ಎಲ್ಲ ಪ್ರಾಣಿಗಳು ಮಲೆನಾಡಲ್ಲಿ ಭತ್ತ ಬೆಳೆದು ಬಿಟ್ಬಿಟ್ಟಿದ್ದಾರೆ.
ಹ್ಞೂ ಹ್ಞೂ
ಮಲೆನಾಡಲ್ಲಿ ನಿಮಗೆ ವಿಷ ಇಲ್ಲದೆ ಬೆಳೀತದೆ ಮಲೆನಾಡಲ್ಲಿ ಮಾತ್ರ. ಅಲ್ಲಿ ಏನಾಗುತ್ತೆ, ಒಂದು ಎಕರೆಗೆ ಬರೀ 10 ಕ್ವಿಂಟಲ್ ಬರೋದು.
ಹ್ಞೂ
ನೀವು ಮೆನೂರು ಹಾಕಿದ್ರು ಅಷ್ಟೇ ಬರೋದು, ಬರೀ ಕೊಟ್ಟಿಗೆ ಗೊಬ್ಬರ ಹಾಕಿದ್ರು ಅಷ್ಟೇ ಬರೋದು. ಸೊ ಇವರೆಲ್ಲ ಏನು ಮಾಡಿದ್ರು, ಬರೀ ಸಗಣಿ ಗೊಬ್ಬರ, ಮಾವಿನ ಸೊಪ್ಪು ಹಾಕಿ ಬೆಳೀತಾಯಿದ್ರು. ಅಲ್ಲಿ ಮಾತ್ರ ಆರ್ಗ್ಯಾನಿಕ್ ಬೆಳೀತಾಯಿದ್ರು. ನಾವು ಅದನ್ನು ನೋಡಿ ಇಲ್ಲಿ ಜಾಸ್ತಿ ಬರುತ್ತೆ. ನಮ್ಮಪ್ಪ ಎಲ್ಲ ಮಾಡ್ತಾಯಿದ್ರಲ್ಲ, ಅದನ್ನ ನೋಡ್ಕೊಂಡೆ ಶುರು ಮಾಡಿದ್ದು.
ಓಕೆ. ಇಷ್ಟೆಲ್ಲ ಕಷ್ಟಪಟ್ಟು ಈ ಒಂದು ಭತ್ತನ ನಾವು ಗ್ರಾಹಕರಿಗೆ ತಲುಪಿಸ್ತೀವಿ. ಅವರು ರೈತರಿಗೆ ಎಷ್ಟು ಗೌರವ ಕೊಡಬೇಕು, ಬೆಲೆ ಕೊಡಬೇಕು ಗೊತ್ತಿಲ್ಲ.
ಬೆಲೆ ಕೊಡ್ತಾರೆ ಅನ್ನೋದು ನೋಡು ಅಷ್ಟೆ.
ಮತ್ತು ಇನ್ನೊಂದು, ಸರ್ಕಾರದಲ್ಲಿ 3350 ರೂಪಾಯಿಗೆ ಕಬ್ಬು ಕೊಡಿ ಅಂತಾರೆ.
ಹೌದು,
ಕಬ್ಬು ಏನು ನಮ್ಮ ಆಹಾರ ಬೆಳೆ ಅಲ್ಲ, ಕಮರ್ಷಿಯಲ್ ಕ್ರಾಪು, ಅದು ಬೇಕಾಗಿಲ್ಲ ಅಷ್ಟೊಂದು ಅಷ್ಟೊಂದು ಬೆಳೆಯೋದು.
ಅಲ್ಲ ಅದು ಕಮರ್ಷಿಯಲ್ ಕ್ರಾಪ್ ಅದು. ಹೌದೌದು.
ಇದನ್ನು ಬೆಳಿಬೇಕು ಆ್ಯಕ್ಚುಲಿ.
ಭತ್ತ ಬೆಳೀರಿ, ರೇಟ್ 5,000 ಕೇಳಿ ತೊಂದರೆ ಇಲ್ಲ, 10,000 ಕೇಳಿ ತೊಂದರೆ ಇಲ್ಲ.
ಹ್ಞೂ
ಇನ್ನೊಂದು 10 ವರ್ಷ ಬಿಟ್ಟರೆ ಭತ್ತದ ರೇಟ್ ಹಂಗೆ ಆಗುತ್ತೆ. ಈಗಲೇ ಆರ್ಗ್ಯಾನಿಕ್ ಭತ್ತಕ್ಕೆ 350 400 ಕೊಟ್ಟು ತೊಗೋತಾ ಇದ್ದಾರೆ. 1 kg 2 kg ತರ್ತಾ ಇದ್ದಾರೆ ಎಲ್ಲ.
ಹೌದು
ಈಗ ಫುಡ್ ಪ್ರಾಡಕ್ಟ್, ಬೆಳಗ್ಗೆ ಒಂದು ಲೋಟ ಹಾಲು ಕುಡಿಯೋದಂತೆ, ಮಧ್ಯಾಹ್ನ ಒಂದಿಷ್ಟು ಅನ್ನ ತಿನ್ನೋದಂತೆ. ಫುಡ್ ಕಡಿಮೆ ಮಾಡೋದಲ್ಲ, ಫುಡ್ ನಮ್ಮ ಬಾಡಿಗೆ ಬೇಕೇ ಬೇಕು. ಅದನ್ನೇ ವಿತೌಟ್ ಕೆಮಿಕಲ್ ತಿನ್ನಕ್ಕೆ ನೋಡಿ ಅಷ್ಟೆ.
ಹೌದು.
ಫುಡ್ಡಾಗಿ ನೀವು ಏನೇನು ಬೆಳಿತೀರೋ ಎಲ್ಲ ಬೆಳೀರಿ.
ಹ್ಞೂ ರಾಗಿ ಬೆಳಿತೀನಿ ಸರ್.
ಇದಾದಮೇಲೆ ರಾಗಿ ಬೆಳೀರಿ. ಅದೇ ಇದರಲ್ಲಿ ನೀರು ಕೊಡಲ್ವಾ, ಒಂದು ಬೆಳೆ ನೀರು ಕೊಡ್ತಾರ, ಭತ್ತ ಬೆಳೀರಿ.
ಜೋಳ.
ನೀರು ಕೊಡದೇದಾಗ ರಾಗಿ ಬೆಳೀರಿ.
ನೀರು ಕೊಡ್ತಾರೆ ಎರಡು ಬೆಳೆ, ಬಟ್ ಸಾಕಾಗಲ್ಲ ಬೇಸಿಗೆಲಿ.
ಹಾಂ, ಒಂದೊಂದು ಕಡೆ ಒಂದೇ ಬೆಳೆ ಕೊಡ್ತಾರೆ.
ಬಟ್ ನಾನು ಬೋರ್ ನೀರು ಹಾಕೋದ್ರಿಂದ ಬೆಳಿಬೋದು, ಬಟ್ ಬೋರ್ ನೀರು ಕಡಿಮೆ ಆಗುತ್ತೆ ಬೇಸಿಗೆಲಿ.
ಅಲ್ಲ, ಅಷ್ಟೊಂದು ನೀರು ಹೆಂಗೆ ಕೊಡ್ತೀರಾ ಅಂತ? ಬೋರ್ ನೀರು
ನಾನು 7.5 ಇಂಚಿದೆ ನೀರು.
7.5 ಇಂಚ್ ನೀರಿದೆಯಾ?
ಹಾಂ, ದಿನ ಇಡೀ ಓಡಿಸಿದ್ರೆ ನೀರು ಬರ್ತಾನೆ ಇರುತ್ತೆ.
ಓಕೆ. ಎಷ್ಟು ಬೋರು?
ಒಂದೇ ಬೋರು 7.5 ಇಂಚಿದೆ.
ಒಂದು ಬೋರಲ್ಲಿ ಎಷ್ಟು ಇಂಚು? ಉಗ್ಯೋ. ಹಾಂ.
ಅಂದರೆ ಪಕ್ಕದಲ್ಲೇ ಚಾನಲ್ ನಾಲೆ ಹರಿಯುತ್ತೆ, ಮತ್ತು ಎಲ್ಲರೂ ನೀರು ಕಟ್ತಾರಲ್ಲ, ಅಲ್ಲಿ ನೀರು ಬಂದೇ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ. ಓಕೆ.
ಇನ್ನೊಂದು 50 ಅಡಿ ಹೊಡೆದ್ಬಿಟ್ರೆ ನೀರು ಕಂಟ್ರೋಲ್ ಮಾಡೋಕ್ಕಾಗಲ್ಲ ಅಂತೇಳಿ ಬಿಟ್ಟಿರೋದು.
ಹ್ಞೂ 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 ಹ್ಞೂ.
ಅದು ಈ ಬೆಲ್ಟಲ್ಲಿ ಯಾರಿಗೂ ಅಷ್ಟು ನೀರು ಸಿಕ್ಕಿಲ್ಲ, ಇದೊಂದೇ ಸಿಕ್ಕಿರೋದು ಪಾಯಿಂಟ್.
Okay sir, okay.
ಒಟ್ಟಿಗೆ ಸಗಣಿ ಹಾಕೋದ್ರಿಂದ ಅದು ಜಾಸ್ತಿ ನೀರು ಕೇಳಲ್ಲ.
ಹ್ಞೂ. ಹೌದು.
ಹೌದು, ಕಾರ್ಬನ್ ಲೆವೆಲ್ಲು ಫಿಕ್ಸ್ ಆಗಿರುತ್ತೆ ಭೂಮಿದು.
ಸಗಣಿನೇ ಈಗ ಸಗಣಿ ನೀರು ಹಿಡ್ಕೊಂಡಿರುತ್ತೆ.
ಹ್ಞೂ.
1 kg ಸಗಣಿ 7 ಲೀಟ್ರ್ ನೀರು ಹಿಡ್ಕೊತ್ತೆ. ನೀರಿನ ಪ್ರಮಾಣ ಸ್ವಲ್ಪ ಕಮ್ಮಿ ಕೇಳುತ್ತೆ,
ಹೌದು.
ಹೌದು, ಮತ್ತು ಕಾರ್ಬನ್ ಲೆವೆಲ್ ಅಂತ ಹೇಳ್ತೀವಲ್ಲ, ಅದು ಸ್ಟೇಬಲ್
ಬೇರೆದಕ್ಕಿಂತ ಕಡಿಮೆ ಕೇಳುತ್ತೆ.
ಆಮೇಲೆ ಹಳ್ಳ ಇದು ಗದ್ದೆ ಅಣ್ಣ, ನೀರ್ ಹೆಂಗಿದ್ರು ಒಣಗಾದೆ
ಆಗ್ಬಿಡುತ್ತೆ. ಇವೆರಡು ಗದ್ದೆ ನೀರು ಒಣಗೋದೇ ಇಲ್ಲ.
ಹ್ಞೂ ಹ್ಞೂ.
ಇಲ್ಲ, ಹಳ್ಳ ಇರ್ತದಲ್ಲ ನೀರು, ನೀವು ಅಲ್ಲಿ ನೀರ್ ಕಟ್ಟೋದ್ರೆ ನೀರ್ ನಿಂತಿರ್ತದೆ, ಅಂದ್ರೆ ನೀರ್
ಇದು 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 ಈ ಮೂರು ಗದ್ದೆ ನೀರು ಯಾವತ್ತೂ ಒಣಸಕ್ಕೆ.
ಹಾಂ, ಹೌದು.
ಎದ್ದೇಳ್ತಾ ಇರ್ತದೆ.
Seepage water.
ಮೇಲೆ ಯಾರು ಭತ್ತದ ನೀರು ಕಟ್ಟರೆ ಇಲ್ಲಿ ಆಟೋಮೆಟಿಕ್ ಹೇಳ್ತಾ ಇರುತ್ತೆ.
ಹೌದು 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 ಹೌದು
ಅದು ನಮಗೆ ಬೆನಿಫಿಟ್. ಅದೆಲ್ಲಾರೆ ನೆಲಕ್ಕೆ ಹೋಗಿ ಮೇಲೆ ಬರೋದ್ರಿಂದ ಅಷ್ಟೊಂದು ಕೆಮಿಕಲ್ ಬರೋಲ್ಲ.
ಹೌದು
ಈಗ ನಮ್ಮ ಮಂಡ್ಯ ಜಿಲ್ಲೆ ಭತ್ತದ ಕಣಜ ಅಂತ ಹೇಳ್ತಾರೆ. ಈ ಕಣಜಗಳು ಸಾವಯವ ಕೃಷಿದು ಭತ್ತಗಳಾಗಬೇಕು, ಯಾವುದೋ ಭತ್ತ ಆಗಬಾರ್ದು.
ಹೌದು. ಭತ್ತದ ಕಣಜ,
ನಾಟಿ ತಳಿ ಬೆಳಿಬೇಕು.
ನಾಟಿ, ಅದೇ ನಾಟಿ ತಳಿ
ಕೆಮಿಕಲ್ ಭತ್ತದ ಕಣಜ, ಈ ಒಂದು ಭತ್ತದ ಕಣಜ ಆಗಬೇಕು.
ಇಲ್ಲ, ಸುಮಾರು ಜನ ಇದ್ದಾರೆ ಸರ್ ಇಲ್ಲಿ.
ಹ್ಞೂ, ಇದ್ದಾರೆ ಇದ್ದಾರೆ.
ಇಲ್ಲ 2-3 ಜನ ಬೆಳೀತಾರೆ ವಿತೌಟ್ ಕೆಮಿಕಲ್.
ಈಗ ಶುರು ಆಗಿದ್ದಾರೆ.
ಹೌದು,
ಈಗ ನಮ್ಮ ನಾಟಿ ಹಸು ಸಾಕೋರುವೆ ಮತ್ತು ಇದು ಸಾವಯವ ಕೃಷಿ ಮಾಡಬೇಕು ಅಂತಲೇ ನಾಟಿ ಹಸು ಸಾಕ್ತಾ ಇದ್ದಾರೆ.
ಹಾಂ, ಖಂಡಿತ.
ಸಾವಯವ ಕೃಷಿ ಮಾಡಬೇಕು ಅಂತಲೇ ಈಗ ನಮ್ಮ ಮಂಡ್ಯ ಜಿಲ್ಲೆ ಒಳಗಡೆ 20% ಹೆಚ್ಚಾಗಿದೆ
ಒಂದು ಹಸು ಇದ್ದರೆ ಸಾಕು ಸರ್, ಆರಾಮಾಗಿ ಮೇಂಟೈನ್ ಮಾಡ್ಬೋದು ಒಂದು ಎಕರೆಗೆ.
ಹ್ಞೂ.
ಏನಕ್ಕೆ ಅಂದರೆ ಹೊರಗಡೆಗೆ ಮಾರಬೇಕು ಅನ್ನೋ ಕಾನ್ಸೆಪ್ಟ್ ಫಸ್ಟ್ ಬಿಡಬೇಕು.
ಹೌದು.
ನಾನು ಸಗಣಿ ಜಾಸ್ತಿ ಆಯಿತು, 2 ಗಾಡಿ ಸಗಣಿ ಗೊಬ್ಬರ ಕೊಟ್ಟರೆ ಏನು 800 ರೂಪಾಯಿ ಕೊಡ್ತಾನ, 1000 ರೂಪಾಯಿ ಕೊಡ್ತಾನ, ಇಲ್ಲಿಗೆ ಹಾಕ್ರಿ ಒಂದು.
ಅಷ್ಟೇ. ಅಜ್ಜಿ, ಈಗ ಕಳೆದ 3 ವರ್ಷದಿಂದ ನೋಡಿ, ಇವಾಗಲೂ ನೋಡಿ, ಈಗ 20% ಅಂದರೆ ಸಾವಯವ ಕೃಷಿ ಮಾಡ್ತಕ್ಕಂಥವ್ರು ಹಸುಗಳು ಜಾಸ್ತಿ ಸಾಕೊಂಡಿದ್ದಾರೆ.
ಹ್ಞೂ. ಹೌದು.
ಬೇರೆ ಯಾವುದೋ ಹೇಳ್ತಿಲ್ಲ, ಯಾಕಂದ್ರೆ ಆಸಕ್ತಿನ ಸಾವಯವ ಕೃಷಿ ಮಾಡಬೇಕು ಅಂತ ಖಂಡಿತ ನಾಟಿ ಹಸು ಸಾಕ್ತಾರೆ.
ಅದೇ ಮೇನು. ಇದೇ ನೋಡಿ, ಈಗ ಗೊಬ್ಬರ ಜಾಸ್ತಿಯಾಗಿ ಎಲ್ಲಾಯ್ತಲ್ಲ ಹಿಂಗೆ ದಿಕ್ಕಾಪಾಲಾಗಿ ಬೀಳ್ತಾ ಇದೆ. ಇದು 2.5 ಅಡಿ 3 ಅಡಿ ಒಳಗೆ ಬರಬೇಕಾಗಿದೆ,
ಹ್ಞೂ ಹ್ಞೂ ಹ್ಞೂ.
ಇದು ಹೆಚ್ಚು ಕಮ್ಮಿ 4.5 ಅಡಿ ಐತಿ ಇದು ಮಂಜಣ್ಣ, ಇದೊಂದು 4.5 ಅಡಿ ಇಲ್ವಾ ಈ ಮೂಲೆ?
4.25 4.5 ಅಡಿ ಬಂದ್ಬಿಟ್ಟಿದೆ.
ಇದೆ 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 ಅಲ್ದಲ್ಲೇ ಅರ್ಧ ಅಡಿ ಹೊರಟೋಗಿದೆ ಕಣೆ, ಅರ್ಧ
ಇನ್ನೂ ಒಂದು ತಿಂಗಳು ಬೇಕಾ ಸರ್ ಕಟಾವಿಗೆ?
25 ದಿವಸ ಬೇಕು ಸರ್. ತೂಕ ಮಾಡಿ ಎಷ್ಟು ಟನ್ ಬಂತು ಅಂತ ಹೇಳ್ತೀನಿ, ಎಷ್ಟು ಕ್ವಿಂಟಲ್ ಬಂತು ಅಂತ ಹೇಳ್ತೀನಿ.
ಇನ್ನೊಂದು 20. ಹಾಂ ಹಾಂ ಹಾಂ. ಹ್ಞೂ, ನೋಡಿ ಸರ್ ಅಜೋಲ.
ಅಜೋಲ ನಮ್ಮದು ಓವರ್ ಆಗಿಬಿಟ್ಟಿದೆ ಸರ್ ಇಲ್ಲಿ.
ಹ್ಞೂ ಹ್ಞೂ. ಈ ಅಜೋಲಗಳು ಬೇಕು ಗಿಡಗಳಿಗೆ.
ಅದೇ ಆಟೋಮೆಟಿಕ್ ನಮ್ದ್ರಲ್ಲಿ ಕಳೆನೇ ಬರ್ತಾ ಇಲ್ಲ ಅರ್ಧ, ಅದರಿಂದನೇ
ಕೃತಕವಾಗಿ ಬೆಳೀತೆ ಮಾಡ್ತಾರೆ, ಸ್ವಾಭಾವಿಕವಾಗಿ ಬಂದಿರತಕ್ಕಂಥದ್ದು ಕೃತಕವಾಗಿ ಯಾವುದು
ಹ್ಞೂ. ಅಲ್ಲ, ನೀರಿದ್ರೆ ಬರುತ್ತೆ ಅದು.
ನಾವೆಲ್ಲ ತಂದು ಹಾಕಿಲ್ಲ.
ಬರುತ್ತೆ ಬರುತ್ತೆ.
ಈ ಸತಿ ಕಂಟ್ರೋಲ್ ಮಾಡೋಕ್ಕಾಗಿಲ್ಲ ಸರ್. ಟ್ರ್ಯಾಕ್ಟ್ರ್ ಹೊಡೆದು ಇಷ್ಟಿಷ್ಟು ಹೊರಗೆ ಹೋಗ್ಬಿತ್ತು, ಅದನ್ನೆಲ್ಲ ತೊಳೆದು ನೀರಲ್ಲಿ ತೊಳೆದು ದನಕ್ಕೆ ಹಾಕ್ಬಿಟ್ಟೆ.
ಮಾಡಿ ಮಾಡಿ, ಈಗ ಬೆಳಕು ಬರುತ್ತೆ.
ಹೌದು
ಈಗ ಚೆನ್ನಾಗಿದೆ. ಎರೆಹುಳ ಹಿಕ್ಕೆಗಳು,
ಸರ್, ಇದು ಸ್ಟಾರ್ಟಿಂಗು ನಾನು ಸ್ಟಾರ್ಟ್ ಮಾಡೋತ್ತಿಗೆ ಈ ಕಪ್ಪು ಇರಲಿಲ್ಲ, ಇದು ಒಂಥರ ಕೆಂಪು ಕೆಂಪು ಮಿಶ್ರಿತ ಇದ್ದಂಗಿತ್ತು.
ಹಾಂ ಹಾಂ. ಓಕೆ.
ಇವಾಗ ಫುಲ್ಲು ಬ್ಲ್ಯಾಕ್ ಆಗೋಗ್ಬಿಟ್ಟಿದೆ.
ಫೇಸ್ ಪ್ಯಾಕ್ ಅಂತಂದರೆ ಅದು ಯಾವುದೋ ಒಂದು ಹೇಳ್ತಾರೆ ಸರ್, ಮಡ್ಡು, ಅದು ಯಾವುದದು?
ದೊಡ್ಡ ಬಾತ್
ಅಲ್ಲ, ಮಡ್ಡು ಬಾತು ಮಾಡ್ಬೋದು.
ಜಡಿ ಮಣ್ಣದ್ದು.
ಮುಲ್ತಾನಿ ಮಿಟ್ಟಿ ಹಾಕತ್ತೆ.
ಹಾಂ, ಮುಲ್ತಾನಿ ಮಟ್ಟಿ ಹಾಕತ್ತಾರಲ್ಲ.
ಹ್ಞೂ ಈ ಸತಿ ಹಂಗಾರೆ ನಾಟಿ ಮಾಡೋದಕ್ಕೆ ಕರಿತೀನಿ, ಬಂದೆಲ್ಲ ಒಂದು ಸ್ವಲ್ಪ ಕುಸ್ತಿ ಮಾಡಿ ಗದ್ದೆಲಿ ಗದ್ದೆ ಕೆಲಸ ಮಾಡ್ರಿ.
ಮಾಡೋದು ಭಾಗ್ಯ.
ಈ ಸತಿ ಬೇಸಿಗೆಲ್ಲೂ ಮಾಡೋಣ ಅಂತಿದ್ದೀನಿ, ನೀರು ಕರೆಕ್ಟಾಗಿ ಬಂದರೆ ನಮ್ಮ ಬೋರಲ್ಲಿ
ಈಗ ನಮ್ಗೆ ಹಿಂಗೆ ನೀರನ್ನ ಹಿಂಗೆ ಎತ್ಕೊಂತೀವಲ್ಲ, ಏನಕ್ಕೆ ಎತ್ಕೋಬೇಕು ಅನಿಸ್ತಾ ಇದೆ ಹೇಳಿ ನನಗೆ?
ಬ್ಯಾಟ್ಸ್ಮೆಲ್ ಇಲ್ಲ, ಈ ಕೈ ಉರ್ತುರ್
ಬ್ಯಾಟ್ಸ್ಮನ್ ಇಲ್ಲ, ಕೆಮಿಕಲ್ ಹಾಕಲ್ಲ ಈ ಒಂದು ಭೂಮಿಗೆ, ಕಳೆನಾಶಕ ಹಾಕಲ್ಲ, ಏನೂ ಹಾಕಲ್ಲ. ಹಂಗಾಗಿ ಆರಾಮಾಗಿ ಧೈರ್ಯ ಹಿಂಗೆ ಎತ್ಕೊಂಡು ಹಿಂಗೆ ನೋಡೋದಕ್ಕೂ ಈ ಕೆಮಿಕಲ್ ಹಾಕಿರೋ ಭೂಮಿಗೆ ಹೋಗೋದೇ ಇಲ್ಲ ಸರ್ ನಾನು.
ಇಲ್ಲ. ನಮ್ಮಲ್ಲಿ ನಾಟಿ ಮಾಡೋರು ಈ ಸತಿ ಹೇಳ್ತಾಯಿದ್ರು ಹೆಣ್ಣಾಳುಗಳು, ನಾವು ತುಂಬ ಗದ್ದೆ ಮಾಡಿದ್ವಿ, ಸಾಯಂಕಾಲ ಕಾಲು ತೊಳೆದಂಗೆ ಕಡ್ತಾ ಬರುತ್ತೆ ಅಂತಿದ್ರು.
ಭಯ ಒಂಥರ. ಹ್ಞೂ ಹ್ಞೂ
ನಮ್ಮಲ್ಲ ಅದು ಏನೂ ಆಗಲೇ ಇಲ್ಲ, ಎಲ್ಲ ಖುಷಿಯಾಗಿ ಏನು ಪರಿಮಳ ಇದೆ
ಓಕೆ.
ಆತನು ಹೊಡೆಯೋಣ, ಏನಣ್ಣ ಹಿಂಗೆ ಗಮ್ಮಂತೈತಿ, ಏನ್ ಹಾಕಿದ್ಯಣ್ಣ ಭೂಮಿಗೆ ಅಂತ ಕೇಳ್ತಾನೆ.
ಮಣ್ಣು.
ಹ್ಞೂ ಹ್ಞೂ ಹ್ಞೂ
ಅದು ಸ್ಮೆಲ್ ಬರುತ್ತಲ್ಲ ಅದು ಗಮ್ಮ.
ಆ ಟ್ರ್ಯಾಕ್ಟ್ರ್ ಡ್ರೈವರೇ ಹೇಳ್ತಿದ್ದ, ಈ ಥರ ಪರಿಮಳ ನಾನು ನೋಡೇ ಇಲ್ಲ ಗದ್ದೆಯಲ್ಲಿ ಅಂತ.
ಹೌದು. ಇವೆಲ್ಲ ನೋಡಿ ಎರೆಹುಳು ಇಕ್ಕೆಗಳೇ ಇವೆಲ್ಲ. ಬೆಳಗಿನ ಜಾವನೋ ರಾತ್ರಿನೋ ಬಂದು ಇಕ್ಬಿಟ್ಟೋಗಿರುತ್ತೆ ಅದು ಭೂಮಿ. ನೋಡಿ ಇಲ್ಲಿ ಎರೆಹುಳು ಇದು.
ಈ ಆಕಾಶ್ ಅಂತ ನನ್ನ ಫ್ರೆಂಡಿಗೆ 2 kg ಎರೆಹುಳ ಇಲ್ಲೇ ಹಿಡ್ಕೊಟ್ಟಿದ್ವಿ,
ಭೂಮಿ ಎಲ್ಲಿ ಪಸಿ ಇರುತ್ತೋ, ತೇವಾಂಶ ಇರುತ್ತೋ ಅಲ್ಲಿ ಎರೆಹುಳು ಇದ್ದೇ ಇರುತ್ತೆ. ಮತ್ತು ನಾವು ರಾಸಾಯನಿಕ ಹಾಕಿಲ್ಲ ಅಂತಂದರೆ ಇನ್ನೂ ಜಾಸ್ತಿನೇ ಇರುತ್ತೆ ಅದು ಭೂಮಿಲಿ. ನಮಗೆ ಬೇಕಾಗಿರೋದು ಈ ಎರೆಹುಳು, ಮಣ್ಣಿನ ಜೀವಿಗಳು, ಅವೇ ಮಣ್ಣನ್ನು ರಿಚ್ ಮಾಡುವಂಥದ್ದು.
ಫಲವತ್ತು ಮಾಡೋದು. ಅದಕ್ಕೆ ನಾವು ಮೇಲಿಂದ ಸಪ್ಲಿಮೆಂಟ್ ಫುಡ್ ಕೊಡಬೇಕು.
ಅಷ್ಟೇ.
ಯೂರಿಯಾ ಹಾಕ್ಬಿಟ್ರೆ ಸತ್ತೋಗ್ಬಿಡ್ತಾವೆ.
ಕೊನೆಯದಾಗಿ ಭತ್ತ ಬೆಳೆಯುವಂಥ ರೈತರಿಗೆ ಸ್ಪೆಷಲಾಗಿ ಹೇಳೋದೇನೆಂದರೆ,
ಸ್ಪೆಷಲ್ಲಾಗಿ ವಿಷ ಇಲ್ಲದೆ ಬೆಳೀರಿ, ನಾವು ತಿನ್ನೋಣ, ಇನ್ನು 4 ಜನಕ್ಕೆ ವಿಷ ಕೊಡೋದನ್ನ ನಿಲ್ಲಿಸೋಣ. ಈ ಉದ್ದೇಶ ಇಟ್ಕೊಂಡು ನೀವು ಅಗ್ರಿಕಲ್ಚರ್ ಮಾಡಿದ್ರೆ ನಿಮಗೂ ಒಳ್ಳೇದು, ದೇವ್ರ ಮೆಚ್ಚೋದು ಅಂತ ಹೇಳಿರಿ. ಇದನ್ನೇ ಭಗವಂತ ನಿಮ್ಗೆ ಏನು ಕೊಡ್ತಾನೋ ಬಿಡ್ತಾನೋ, ನೀವು ವಿಷ ಇಲ್ಲದೆ ಬೆಳೀರಿ, ನೀವು ತಿನ್ನಿರಿ, ಇನ್ನು 4 ಜನಕ್ಕೆ ಕೊಡಬೇಕಾದ್ರೆ ವಿಷ ಇಲ್ಲ, ಅವಾಗ ನಾವು ರೈತರು ಅಂತ ಅನ್ಸ್ಕೋತೀವಿ
ಓಕೆ. ನಮಗೆ ಕಣ್ಣಿಗೆ ಕಾಣೋ ದೇವರು ಅಂತಂದರೆ ಭೂಮಿ. ಭೂಮಿ ಮೇಲೆ ನಡೆದಾಡ್ತೀವಿ, ಭೂಮಿ ಮೇಲೆ ನಡೆದಾಡ್ತೀವಿ.
ಅಷ್ಟೆ. ಭೂಮಿ, ಹಸು, ಅನ್ನ.
ಅದಾದ ನಂತರ ಸೂರ್ಯ, ಅದಾದ ನಂತರ ನಮ್ಮ ಸುತ್ತಮುತ್ತಲಿರೋ ಪ್ರಕೃತಿ, ಇದೇ ದೇವರು.
ಹೌದು, ಅಷ್ಟೆ.
ಆ ಪ್ರಕೃತಿಯಲ್ಲೇ ಹಸುನು ಸೇರ್ಕೊಂತು, ಎಲ್ಲನೂ ಸೇರ್ಕೊಂತು.
ಪ್ರಕೃತಿನ ನಾವು ಹಾಳಾದ್ ಮಾಡೋದು ಬೇಡ, ಮಾಡಿ ಆಗಿದೆ, ಈಗ ಸರಿ ಮಾಡೋಣ ಅಷ್ಟೇ.
ನಾವು ಹಾಳು ಮಾಡ್ತಾ ಇದೀವಿ ಈಗ ಭೂಮಿಗೆ ರಾಸಾಯನಿಕ ಹಾಕ್ತಾ ಇದೀವಿ,
ಹೌದು, ಅಷ್ಟು ನಾವು ವಿಷಮುಕ್ತವಾಗಿದ್ದರೆ ಎಲ್ಲದೂ ಚೆನ್ನಾಗಿರುತ್ತೆ.
ನಾವು ಎಲ್ಲನೂ ಹಾಳು ಮಾಡಿದ್ದೀವಿ.
ಇನ್ನು ಸರಿ ಮಾಡ್ಕೊತ ಹೋಗೋಣ.
ಸರಿ ಮಾಡ್ಕೊಂಡು ಹೋಗ್ಬೇಕಷ್ಟೆ.
ಎಲ್ಲರೂ ಮಾಡಿ ನಾನು ಮಾಡ್ತೀನಿ ಅಂತ ಬೇಡ, ನಾನು ಒಬ್ಬ ಚೇಂಜ್ ಆದ್ರೆ ಇನ್ನು 10 ಜನ ಚೇಂಜ್ ಆಗ್ತಾರೆ.
ಹ್ಞೂ ಹ್ಞೂ ಹೌದು.
ನಾವು ಚೇಂಜ್ ಆದರೆ, ಈಗ ನಾನು ಹೇಳೋದಿಷ್ಟೇ, ನನ್ನಿಂದ 100 ಜನ ಚೇಂಜ್ ಆಗ್ತಾರೋ ಬಿಡ್ತಾರೋ, 3 ಜನ ಚೇಂಜ್ ಆಗಲಿ ಸಾಕು.
ಹಾಂ, ಅದೇ ನಮ್ಮ ಸಾಧನೆ. 3 ಜನ ಚೇಂಜ್ ಮಾಡೋದೇ ನಮ್ಮ ಸಾಧನೆ.
ಅಷ್ಟೇ ಸಾಕು.
ಈಗ ಅದು ಆಗಲ್ಲ.
ಅವ್ರು ಮತ್ತೊಂದು 3 ಜನ ಮಾಡ್ತಾರಲ್ಲ, ಅಲ್ಲಿ 9 ಜನ ಆಗುತ್ತೆ.
ಹಾಂ, ಹೌದೌದು ಹೌದು.
3 × 3.